ಇದೇನಂದ್ರೆ ಇದು ನೋಡಿ, ಇಲ್ಲಿ ಮುಟ್ಟು ನೋಡಿ ನೀವು ಎಷ್ಟು ನೈಸ್ ಆಗಿದೆ ಇದು. ವರ್ಷಾನ್ಗಟ್ಲೆ ಒಂದು ಪ್ರಾಣಿ ಬಂದು ಉಜ್ಜಿದೆ ಇಲ್ಲಿ. ಆನೆ ಕೆರೆಗೆ ಹೋಗಿ ಮೈ ಮೇಲೆಲ್ಲ ಮಣ್ಣು ಹಾಕೊಂಡು ಕೆಸರಿನೆಲ್ಲ ಮೈ ಮೇಲೆ ಹಾಕೊಂಡು ಇಲ್ಲಿ ಬಂದು ಉಜ್ಕೊಂಡಿದೆ.
ಓಹೋ,
ಇದೊಂಥರ ಅವುಗಳಿಗೆ ಮಸಾಜ್ ಸೆಂಟರ್ ಇದ್ದಂಗೆ. ಬೆನ್ನು ಉಜ್ಕೊಂಡಿದೆ ಇಲ್ಲಿ, ಇಲ್ಲಿ ಮೈ ಉಜ್ಕೊಂಡಿದೆ, ಇಲ್ಲೆಲ್ಲ ಆದರೆ ಕಾಲು ಉಜ್ಕೊಂಡಿರುತ್ತೆ, ಹಿಂಗೆ ಹಿಂಗೆ ಕಾಲು ಉಜ್ಕೊಂಡಿರುತ್ತೆ.
ಕಾಲಿಂಗ್ ಉಜ್ಕೊಳ್ಳುತ್ತೆ.
ಹಾಂ, ಉಜ್ಕೊಳ್ಳುತ್ತೆ. ಜಿಂಕೆ ಓಡೋಗಿದೆ ಇವತ್ತು ಬೆಳಗ್ಗೆ ಬಹುಶಃ ನೋಡಿ, ರಾತ್ರಿ ಮಧ್ಯರಾತ್ರಿಲಿ ಬಹುಶಃ ಏನೋ ಅಟ್ಟಿಸ್ಕೊಂಬಂದಿದೆ. ಹಂಗಾಗಿ ಈ ಪೇಸ್ ಗೊತ್ತಾಗುತ್ತೆ ಇವಾಗ ಜೋರಾಗಿ ಓಡೋಗಿದೆ ಅಂತ.
ಸರ್, ನಡ್ಕೊಂಡೋದ್ರೆ ಇದು ಹಿಂಗಾಗಲ್ಲ.
ಆಗಲ್ಲ, ಹಿಂಗೆ ಜಾರಿಲ್ಲ ನೋಡಿ, ಜಾರಲ್ಲ. ಇದು ಆನೆಗಳು ಕೆದಕಿರೋದು, ಕೆದ್ಕಿ ಕೆದ್ಕಿ ಮೈ ಮೇಲೆ ಹಾಕೊಂಡಿರೋದು. ಈ ಜಾಗಕ್ಕೆ ಬರ್ತಾವ ಆನೆಗಳು ಯಾವಾಗಲೂ. ಕರಡಿ ಇದನ್ನ ಬಗದು ಇದು ಗೊದ್ದ ತೆಗ್ದಿದೆ, ಗುಗ್ಗೆ ತೆಗ್ದಿದೆ ಇಲ್ಲಿ. ಇಲ್ಲ ಅಂದ್ರೆ ಇದು ಪೂರ್ತಿ ಇತ್ತು, ಇದು ಒಡೆದಾಕಿದೆ ನೋಡಿ. ಇದೆಲ್ಲ ಕರಡಿ ಹೊಡೆದಿರೋದು. ಈ ಹಾದಿ ಕಾಣುತ್ತಲ್ಲ, ಇಲ್ಲಿ ಪ್ರಾಣಿಗಳು ಉಪಯೋಗಿಸೋ ಹಾದಿ.
ಹಾಂ,
ಇದು ಇರುವೆದು ತಲೆ. ಆ ಗೊದ್ದಕ್ಕಿಂತ ಹೆಚ್ಚಾಗಿ ಅದಕ್ಕೆ ಮೊಟ್ಟೆ ಬಹಳ ಇಷ್ಟ. ಮೊಟ್ಟೆಯಲ್ಲಿ ಸಾಕಷ್ಟು ಪ್ರೋಟೀನ್ ಇರುತ್ತೆ, ಹಂಗಾಗಿ ಉರುಬ್ಕೊಂಡು ಎಳ್ಕೊಳ್ಳುತ್ತೆ ಅಂತ. ನಾವು ಕಾಡಿಗೆ ಹೋದಾಗ ಬರೀ ಸಫಾರಿಗೆ ಹೋದ್ರೆ ಒಂದೇ ಅಲ್ಲ, ನಡಿಬೇಕು ಕಾಡಲ್ಲಿ, ನಡೆದ್ರೇನೆ ಇವೆಲ್ಲ ಗೊತ್ತಾಗೋದು. ನನಗೆ ಬೆಂಗಳೂರಿನ ಟ್ರಾಫಿಕ್ ಕಂಡ್ರೆ ಜಾಸ್ತಿ ಹೆದರಿಕೆ ವನ್ಯಜೀವಿಗಳಿಗಿಂತ. ಆರಾಮಾಗಿ ಕಾಡಲ್ಲಿ ಎಲ್ಲಿ ಬೇಕಾದ್ರೂ ಓಡಾಡ್ತೀನಿ.
ನಾವಾಡುವ ನುಡಿಯೇ ಕನ್ನಡ ನುಡಿ.
ಸರ್, ಅದೇ ನಾವು ಮಾತಾಡ್ತಾ ಇದ್ವಿ ನಿಮ್ಮ ಮನೆ ಮತ್ತು ಈ ಜಾಗದ ಬಗ್ಗೆ. ನೀವು ಯಾವುದೂ ಇಲ್ಲಿ ಈ ಟಿಪಿಕಲ್ ತೋಟ ಮಾಡೋರು ಯೋಚನೆ ಮಾಡ್ತಾರಲ್ಲ, ಫಲ ಬರೋ ಮರ ಬರೋ ಆ ಥರದ್ದೇನು ಯೋಚನೆ ಮಾಡೋಕ್ಕೆ ಹೋಗಿಲ್ಲ ನೀವು ಇಲ್ಲಿ?
ಇಲ್ಲ, ಈಗ ಉದಾಹರಣೆಗೆ ನೋಡಿ, ಇದು ಮುಂಚೆ ಗಿಡ ಇತ್ತು ಇದು, ಆದರೆ ಒಂದು ದಿವಸನೂ ಫಲ ಬಿಡ್ತಾ ಇರಲಿಲ್ಲ. ಅಂದರೆ ಭಾಳ ಚಿಕ್ಕದಿತ್ತು, ಬೆಂಕಿ ಬಿದ್ದು ಬಿದ್ದು ಜಾನುವಾರು ತಿಂದು ಎಲ್ಲ. ಇದು ಎಳ್ಚಿ ಗಿಡ, ಇದು ಎಳ್ಚಿ ಹಣ್ಣು ಅಂತಾರಲ್ಲ, ಚಿಕ್ಕದು ನೋಡಿ.
ಎಲ್ಚಿ ಗಿಡ ಅದು ಚಿಕ್ಕ ಚಿಕ್ಕದ್ದು.
ಇಲ್ಲಿ ಕಾಯಿ ಬಿಡೋಕ್ಕೆ ಶುರುವಾಗಿದೆ ಇವಾಗ ಇಲ್ಲಿ.
ಹ್ಞೂ
ಇದು ಈಗ ವರ್ಷ ವರ್ಷ ಮುಂದಿನ ತಿಂಗಳು ಕಾಯಿ ಬಿಡುತ್ತಿದ್ದು.
ಹ್ಞೂ
ಇಲ್ಲಿ ಕಾಯಿ ಬಿಟ್ಟಿದೆ ನೋಡಿ, ಕಾಯಿ ಬಿಡೋಕ್ಕೆ ಶುರು ಆಗಿದೆ. ಇದೆಲ್ಲ ಎಳ್ಚಿ ಹಣ್ಣು, ಎಳ್ಚಿ ಹಣ್ಣು ಬರುತ್ತೆ.
ಎಲ್ಚಿ ಹಣ್ಣು ಅಂತಾರಲ್ಲ, ಇದು ಸ್ವಲ್ಪ ರೆಡ್ ಆಗುತ್ತಲ್ಲ?
ಹಾಂ, ಕೆಂಪಗಾಗುತ್ತೆ, ಅಂದರೆ ಒಂಥರ ರಸ್ಟಿ ಬ್ರೌನ್ ಬರುತ್ತೆ, ತುಕ್ಕಿಡ್ದಿರೋ ಕಂದು ಬಣ್ಣ ಬರುತ್ತೆ.
ಹಾಂ,
ಆವಾಗ ಪೂರ್ತಿ ಪಕ್ಷಿಗಳು ತುಂಬಿಡುತ್ತೆ ಇದ್ರೊಳಗಡೆ.
ಓಹೋ,
ಇದು ಮುಂಚೆ ಇರಲಿಲ್ಲ, ಕಾಯಿನೂ ಬಿಡ್ತಾ ಇರಲಿಲ್ಲ. ಈಗ ನಾವು ರಕ್ಷಣೆ ಕೊಡೋಕೆ ಶುರು ಮಾಡಿದ್ಮೇಲೆ ಚೆನ್ನಾಗಿ ಬಂತು, ಚಿಗುತ್ಕೊಳ್ತು. ಅದು ರಕ್ಷಣೆ ಕೊಡೋಕ್ಕೆ ಇದು ಹಣ್ಣು ಬಿಡೋಕ್ಕೆ ಶುರು ಆಗಿದೆ, ಬಹಳ ಪಕ್ಷಿಗಳು ಬರೋಕ್ಕೆ ಶುರು ಆಯ್ತು. ನಾನು ಮುಂಚೆ ಹೇಳಿದ್ನಲ್ಲ ನಿಮಗೆ, ಪಕ್ಷಿಗಳ ಸಂಖ್ಯೆ ಅಥವಾ ಬರುವಂಥ ಪ್ರಭೇದಗಳು ತುಂಬ ಜಾಸ್ತಿ ಆಗಿದೆ.
ಓಕೆ.
ಅದ್ರ ಜೊತೆಗೆ ಇಲ್ಲಿ ನೋಡಿ, ನೀವು ಹತ್ರದಲ್ಲಿ ಬಂದು ನೋಡಿದ್ರೆ ಇವಾಗ ಇಲ್ಲಿ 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 ಇದೆಲ್ಲ ಮಿಂಚುಳಗಳು.
ಓಹ್, ನಾನು ಅದು ಹೂವು ಅನ್ಕೊ
ಮಿಂಚುಳಗಳು ಏನು ಮಾಡ್ತಾ ಇದೆ ನೋಡಿ, ಆ ಹೂವದ್ದು ಮಕರಂದ ಹೀರ್ಕೊಳ್ತಾ ಇದೆ ಅದನ್ನು.
ಸರ್, ಇದು ನಾನು ಅನ್ಕೊಂಡೆ ಇದೇ ಹೂವು ಅಂತ ಅನ್ಕೊಂಡೆ, ಅಲ್ಲ.
ಹಾಂ ನೋಡಿ ಎಷ್ಟು ಕ್ಯಾಮಫ್ಲೇಜ್ ಆಗಿದೆ ಹುಳ
ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ಲ, ನನಗೆ ದೂರದಿಂದ ಇದು ಹೂ ಥರ ಕಾಣಿಸುತ್ತೆ. ಆ್ಯಕ್ಚುಲಿ ಇದು ಮಿಂಚು ಹುಳದ ಒಂದು ಪ್ರಭೇದ ಇದು.
ನೋಡಿ, ಇಲ್ಲೂ ಇದೆ.
ನೋಡಿ, ನಾನು ತೋರಿಸ್ತೀನಿ ತಮಗೆ. ನೋಡಿ, ಮಿಂಚು ಹುಳದ ಒಂದು ಪ್ರಭೇದ ಇದು. ನೋಡಿ, ಮಿಂಚು ಹುಳದ ಪ್ರಭೇದ ಇದು. ಬಟ್ ಮಿಂಚು ಹುಳ ಏನೋ ಬೇರೆ ವೈಟ್ ಕಲರ್.
ಅದೇ ನಾ ಹೇಳಿದ್ನಲ್ಲ, 2200 ಪ್ರಭೇದಗಳಿದಾವೆ ಜಾತಿದು. ಆ ಜಾತಿಯಲ್ಲಿ 2200 ಮಿಂಚುಳಗಳಿದಾವೆ.
ಹ್ಞೂ ನೋಡಿ, ಅದು ತಂತಾನೆ.
ಅದರಲ್ಲಿ ಒಂದು ಪ್ರಭೇದ ಇದು.
ಓಕೆ ಓಕೆ, ಓ
ನೀವು ಬೇಕಾದ್ರೆ ಅದನ್ನು ನೋಡಿ, ಹಾರದ ಸಂಜೆ ಬಂದು ನೋಡೋಣ ಇಲ್ಲಿ ಎಷ್ಟು ಮಿಂಚುಳ ನೋಡಿ, ಎಷ್ಟು ಮಿಂಚುಳ ಇದೆ.
ಹಾಂ,
ಇಲ್ಲೆಲ್ಲ ಕಾಣಲ್ಲ ಅಷ್ಟೇ, ನಮ್ಗೆ ಕ್ಯಾಮಫ್ಲೇಜ್ ಆಗೋಗಿದೆ.
ಓಕೆ
ಎಷ್ಟು ಮಿಂಚುಳಕ್ಕೆ ಇವಾಗ ಮಿಂಚುಳಕ್ಕೆ ಆಶ್ರಯ ಆಯ್ತು. ಇವಾಗ ಒಂದು ಗಿಡ, ಒಂದು ಮರ ಅಂತ ಹೇಳಿದ್ರೆ, ಒಂದು ಕಾಡು ಅಂದರೆ ಅದು ಬಹಳ ಕ್ಲಿಷ್ಟಕರವಾದ ಪ್ರಪಂಚ.
ಓಕೆ.
ಅದು ಅದರದೇ ಕ್ಲಿಷ್ಟ ಇರುತ್ತೆ. ಈಗ ನಾವು ಒಂದು ಗಿಡ ತಂದು ಹಾಕಿದ್ರು ಸ್ಥಳೀಯವಾಗಿ ಉಪಯೋಗ ಅಂದರೆ ಪ್ರಾಣಿ ಪಕ್ಷಿಗಳಿಗೆ ಒಕ್ಕೊಂಡಿರುವಂಥ ಗಿಡ ಹಾಕಬೇಕೇ ಹೊರತು ಯಾವುದೇದೋ ಗಿಡ ತಂದು ಹಾಕಬಾರ್ದು ಅವ್ರು. ಆದರೆ ನೈಸರ್ಗಿಕವಾಗಿ ಇದು ಅದೇ ನೈಸರ್ಗಿಕವಾಗಿ ಬಂದದ್ದು ಇಲ್ಲಿ.
ನೋಡಿ, ನಾನು ಹೇಳಿದಾಗ ಇಲ್ಲಿ ಹತ್ತಾರು ಪ್ರಭೇದದ ಪಕ್ಷಿಗಳು ಬರ್ತವೆ. ಆ ಕಾಯಿ ಬಂದ ತಕ್ಷಣ
ಬರೀ ಹುಲಿ, ಸಿಂಹ, ಚಿರತೆ, ಆನೆದಷ್ಟೇ ಪ್ರಾಮುಖ್ಯತೆ ಅಲ್ಲ, ಈ ಮಿಂಚುಳದ್ದು ಒಂದು ಕೆಲಸ ಇದೆ.
ಬಹಳ ದೊಡ್ಡ ಪ್ರಾಮುಖ್ಯತೆ ಇರ್ತದೆ. ಇದ್ರ ಎಂಜೈಮಿಂದ ಔಷಧಿ ಎಲ್ಲ ಮಾಡ್ತಾರೆ, ಮಿಂಚುಳದ ಎಂಜೈಮಿಂದ. ಮತ್ತು ಆ ಲೂಮಿನೆಸೆನ್ಸ್ ಅಂತ ಏನು ಕರಿತೀವಿ, ಅದ್ರ ಮೈಯಿಂದ ಹೇಗೆ ಬೆಳಕು ಬರುತ್ತೆ ಅದು ಹಲವಾರು ಹೊಸ ಹೊಸ ಅನ್ವೇಷಗಳಿಗೆ ದಾರಿ ಮಾಡಿಕೊಡುತ್ತೆ. ಮತ್ತು ನಾನು ಹೇಳಿದ್ನಲ್ಲ ಹೆಂಗೆ ಅಂದರೆ, ನಾವು ಏನೇನೋ ಗಿಡ ಮರ ಹಾಕೋಕ್ಕಾಗಲ್ಲ. ಮತ್ತು ಗಿಡ ಮರದಲ್ಲೂ ಅಷ್ಟೇ ನೋಡಿ, ಇಲ್ಲಿ ಪುಟ್ಟದ್ ನೋಡಿ ಎಷ್ಟು ಚೆನ್ನಾಗಿದೆ ಪಿಂಕ್ ಬಣ್ಣದ ಹೂವು ನೋಡಿ, ಹತ್ರ ಹೋಗಿ ನೋಡಿ, ಇದು ನೋಡಿ ಹೂವು ಇದು ಮಳೆ ಬಂದಾಗ ಮಾತ್ರ ಬಿಡುತ್ತೆ ಇದು.
ಏನು ಗಿಡ ಇದು?
ಇಲ್ಲಿ ಈ ಬಣ್ಣದಿದೆ, ನೀಲಿ ಬಣ್ಣದೊಂದು ತೋರಿಸ್ತೀನಿ ನಿಮಗೆ. ಒಂದು 2-3 ಜಾತಿ ಆ ಥರ ಇದ್ದಾವೆ ನೋಡಿ. ಇಲ್ಲಿ ಎಷ್ಟು ಮಿಂಚುಳ ಇದಾವೆ ಇಲ್ಲಿ. ಆಮೇಲೆ ಹೌದು, ಅದೇ ಒಂಥರ ಹೂ ಥರ ಕಾಣುತ್ತದು.
ಅವೇ ಒಂಥರ ಹೂ ಥರ ಕಾಣ್ತವೆ. ಬಟ್ ಈ ಎಲ್ಚಿ ಹಣ್ಣು ಮನುಷ್ಯರು ತಿಂತಿರ್ತಾರೆ.
ಮನುಷ್ಯನು ತಿಂತಾರೆ, ಪ್ರಾಣಿ ಪಕ್ಷಿಗಳು ತಿಂತವೆ.
ನಮ್ಮ ಸ್ಕೂಲ್ ಮುಂದೆ, ಗೌರ್ಮೆಂಟ್ ಸ್ಕೂಲ್ ಮುಂದೆ ಎಲ್ಚಿ ಹಣ್ಣು ಮಾರಕ್ಕೆ ಬರೋರು ಅಜ್ಜಿ, ಇಂಥವೆಲ್ಲ ಕಲೆಕ್ಟ್ ಮಾಡಿ ಮಾರೋರು.
ಹೌದು ಹೌದು. ಆದರೆ ನೋಡಿ ಇಲ್ಲಿ ಹೆಂಗೆ ಎಳ್ಚಿ ಹಣ್ಣು ತನ್ನನ್ನು ತಾನು ರಕ್ಷಣೆ ಮಾಡ್ಕೊಳ್ಳುತ್ತೆ ಅಂದರೆ, ಎಳ್ಚಿ ಗಿಡಕ್ಕೆ ಮುಳ್ಳು ಅಂದರೆ ಪ್ರಾಣಿಗಳು ಬಂದು, ಜಾನುವಾರುಗಳು ಬೇರೆ ಪ್ರಾಣಿಗಳು ಬಂದು ಇದನ್ನು ತಿಂದಲೇ ಇರಲಿ ಅಂತ. ಈ ಒಣ ಪ್ರದೇಶಗಳಲ್ಲಿ ನೀರು ಕಡಿಮೆ ಮತ್ತು ಬಿಸಿಲು ಜಾಸ್ತಿ, ಹಾಗಾಗಿ ಬಂದಿರೋ ತನ್ನ ಎಲೆಯನ್ನು ಅದನ್ನು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಮುಳ್ಳು ಬಿಟ್ಕೊಂಡಿದೆ. ಅದೇ ನೀವು ಕೆಲವು ಗಿಡ ಪ್ರಭೇದಗಳು ಮುಳ್ಳನ್ನು, ಇದೊಂಥರ ಫಿಸಿಕಲ್ ಡಿಫೆನ್ಸ್ ಮೆಕ್ಯಾನಿಸಮ್ ಅವುಗಳಿಗೆ, ಪ್ರಾಣಿಗಳು ತಿಂದಲೇ ಇರಲಿ ಅಂತ ಆತ್ಮರಕ್ಷಣೆ ಮಾಡ್ಕೊಳ್ತವೆ.
ಓಹೋ, ಸ್ವಯಂ ಆತ್ಮರಕ್ಷಣೆ.
ಕೆಲವು ಕೆಮಿಕಲ್ ಡಿಫೆನ್ಸ್ ಮೆಕ್ಯಾನಿಸಮ್ ಇರುತ್ತೆ, ಅಂದರೆ ಮುಳ್ಳು ಬಂದಿರೋದಿಲ್ಲ, ಆದರೆ ಅದನ್ನು ತಿನ್ನೋಕ್ಕಾಗಲ್ಲ ಪ್ರಾಣಿಗಳಿಗೆ, ಅದರೊಳಗಡೆ ಕೆಮಿಕಲ್ ಇರುತ್ತೆ, ವಿಷಕಾರಿಕವಾದಂತಹ ಪದಾರ್ಥಗಳಿರುತ್ತೆ. ಆದರೆ ಇಲ್ಲಿ ನೋಡಿ, ಇವಾಗ ಇದು ಈ ಮುತ್ತುಗದ ಗಿಡ ನಾನೇ ಹಾಕಿರೋದು. ಇದು ನೀವು ನಂಬಲ್ಲ, ಆಗಲೇ 4.5 ವರ್ಷ ಆಗಿದೆ, ಆದರೂ ಎಷ್ಟು ಪುಟ್ಟದಿದೆ ನೋಡಿ ಇದು. ಯಾಕಂದರೆ ಇಲ್ಲಿನ ಹವಾಗುಣಕ್ಕೆ, ಇಲ್ಲಿನ ಮಣ್ಣಿಗೆ ಇದು ಒಕ್ಕೊಂಡು ಇದೇ ಥರ ಬರೋದು ಈ ಗಿಡ, ಮುತ್ತುಗದ ಗಿಡ.
ಇದು ಮುತ್ತುಗದ ಗಿಡ, ಅದು ಮುತ್ತುಗದ ಎಲೆ ಊಟಕ್ಕೆ.
ಮುತ್ತುಗದ ಗಿಡ, ಮುತ್ತುಗದ ಎಲೆಯಲ್ಲಿ ಮುಂಚೆ ತಟ್ಟೆ ಎಲ್ಲ ಮಾಡೋರಲ್ಲ, ಅದೇ ಇದು.
ಹಾಂ, ಓಕೆ.
ಇದು ನೋಡಿ ಎಷ್ಟು ನೀವು 4.5 ವರ್ಷ ಆದ್ರೂ ನೀವು ಅದೇ ರೈನ್ ಟ್ರೀ ಅಂತ ಬೆಂಗಳೂರಿನಲ್ಲೆಲ್ಲ ಹಾಕ್ತಾರೆ, ಮಳೆ ಮರ, ಟಬೂಬಿಯಾ ಅಂತ ಹೂ ಬಿಡ್ತಾವಲ್ಲ, ಅದನ್ನು ನೀವು ಹಾಕಿದ್ರೆ 4.5 ವರ್ಷಕ್ಕೆ ಇದಕ್ಕಿಂತ 4ರಷ್ಟು ದೊಡ್ಡದು ಬೆಳೆದು ಬಿಟ್ಟಿರುತ್ತೆ, ದೊಡ್ಡದಾಗಿ ಹೋಗಿರುತ್ತೆ.
ಅದೇ ಕಲರ್ ಕಲರ್ ಹೂ ಬಿಡ್ತವೆ, ಛತ್ರಿ ಥರ ಆಗಿ ಹೂ ಬಿಟ್ಟು
ಅದೆಲ್ಲ ವಿದೇಶಿ ತಳಿಗಳು. ಸ್ಥಳೀಯವಾಗಿ ಸ್ಥಳೀಯ ಹವಾಗುಣಕ್ಕೆ, ಸ್ಥಳೀಯ ಮಣ್ಣಿಗೆ, ಸ್ಥಳೀಯ ಇಲ್ಲಿ ಮಳೆ ಬೀಳೋದಕ್ಕೆ ಒಕ್ಕೊಂಡಿರೋಂಥದ್ದು ಇವು. ಇವುಗಳು ಏನು ವಿಶೇಷತೆ ಅಂದರೆ, ಈ ಗಿಡ ಹೇಳುತ್ತೆ ಬನ್ನಿ. ಇಲ್ಲಿ ಹೆಚ್ಚು ಬಿಸಿಲು, ಆಮೇಲೆ ಬೆಂಕಿನೂ ಬೀಳ್ತಾ ಇರುತ್ತೆ, ಕಾಡ್ಗಿಚ್ಚು ಅಂದರೆ ಜನ ಹಾಕೋದೇ ಹೆಚ್ಚು.
ಅದೇ ಕಾಡ್ಗಿಚ್ಚು.
ಆದರೆ ಆ ಬೆಂಕಿಗೆ ಹೊಂದ್ಕೊಂಡ ನಿಸರ್ಗ ಹೆಂಗೆ ಮಾಡಿರುತ್ತೆ ಅಂದರೆ, ಇದಕ್ಕೆ ಉರುಗುಲು ಮರ ಅಂತ ಕರಿತೀವಿ.
ಹೌದಾ?
ಇದ್ರ ಉರುಗುಲು ಮರ ಅಂತ.
ಹೆಸರು ಉರುಗಲು ಮರ,
ಇದನ್ನ ಇದ್ರದ್ದು ತೊಗಟೆ ಮುಟ್ಟು ನೋಡಿ, ನೀವು ಹಿಂಗೆ ಒತ್ತಿ ನೋಡಿ, ಈ ತೊಗಟೆ ಮೆತ್ತಗಿದೆ, ಸಾಫ್ಟ್.
ಬೆಲ್ಟ್ ಥರ ಇದೆ, ಥರ್ಮೋಫೋಮ್ ಥರ.
ಇಲ್ಲಿ ಮುಟ್ಟಿ ಬೆಂಡ್ ಥರ ಇದೆ.
ಹಾಂ,
ಆದರೆ ಇಲ್ಲಿ ಏನಾಗಿದೆ, ಈ ಮರದಲ್ಲಿ ಬೆಂಕಿ ಬಿದ್ದಿದೆ, ಮರ ಸತ್ತಿಲ್ಲ.
ಬೆಂಕಿ ಬಿದ್ದಿದೆ. ಹಾಂ ಹಾಂ,
ಯಾಕೆ ಅಂದರೆ ಆ ತೊಗಟೆ ಅದನ್ನು ರಕ್ಷಣೆ ಮಾಡುತ್ತೆ. ನೋಡಿ, ನೀವು ಇಲ್ಲಿ ಕಿತ್ತರೆ ಕೀಳ್ಬೋದು ನೋಡಿ ಒಳಗಡೆ, ಇಲ್ಲಿ ನೋಡಿ
ಕೀಳ್ಬೋದಾ? ಹಾಂ, ಓ, ಮರ ಅಕ್ಷರ ಅಲ್ಲಿದೆ.
ಹಂಗೆ ಇದೆ, ಅದು ಜೀವಂತ ಇದೆ.
ಹಾಂ,
ನಿಸರ್ಗ ಇದಕ್ಕೆ ಕೊಟ್ಟಿರುವಂಥ ಬಳುವಳಿ ತೊಗಟೆನ ಅಷ್ಟು ಚೆನ್ನಾಗಿ ಮಾಡಿದೆ.
ಹ್ಞೂ,
ಈ ಮರ ಸಾಯೋದಿಲ್ಲ, ಬೆಂಕಿ ಬಿದ್ರೂ ಸಾಯೋದಿಲ್ಲ. ಯಾಕೆಂದರೆ ನಿಸರ್ಗ ಅದಕ್ಕೆ ರಕ್ಷಣೆ ಹೊಂದ್ಕೊಳ್ಳೋ ಹಂಗೆ ಮಾಡಿದೆ. ಇದಕ್ಕೆ ಇಂಗ್ಲೀಷ್ನಲ್ಲಿ ಫೈರ್ ಹಾರ್ಡಿ ಸ್ಪೀಸೀಸ್ ಅಂತ ಕರಿತೀವಿ. ಅಂದರೆ ಮಳೆ ಇದು ಬೆಂಕಿ ಬಿದ್ರೂ ತಡ್ಕೊಳ್ಳುತ್ತೆ.
ಓಕೆ,
ತುಂಬ ಬೆಂಕಿ ಹಾಕ್ಲಿಕ್ಕೆ ಆಗೋದಿಲ್ಲ, ಅಂದರೆ ವರ್ಷ ವರ್ಷ ಬಂದು ಪೂರ್ತಿ ಗಿಡನೇ ಸುಡುವಾಗ ಮಾಡೋಕ್ಕಾಗಲ್ಲ. ಆದರೆ ಈ ನೆಲ ಬೆಂಕಿ ಎಲ್ಲ ಆದ್ರೂ ತಡ್ಕೊಂಡು ಇದು ಬದುಕುತ್ತೆ. ಈ ಪ್ರದೇಶಕ್ಕೆ ಒಕ್ಕೊಂಡಿರೋದು ಮತ್ತು ಈ ಪ್ರದೇಶದಲ್ಲಿ ಈ ಗಿಡಗಳು ಇದೇ ಥರ ಇರೋದು. ಹಂಗಾಗಿ ನಾನು ಯಾವುದೋ ಆಲ ಅರಳಿ ತಂದು ಹಾಕಬಾರ್ದು, ಇಲ್ಲಿ
ಅವು ಈ ಪ್ರೊಡಕ್ಷನ್ ಮೆಕ್ಯಾನಿಸಮ್ ಇರಲ್ಲ ಅವಕ್ಕೆ.
ಇರೋದಿಲ್ಲ ಅವಕ್ಕೆ.
ಓಕೆ,
ಆಮೇಲೆ ಇದ್ರ ಮೇಲೆ ಅವಲಂಬಿತವಾಗಿರುವ ದುಂಬಿಗಳಿರ್ತದೆ, ಜೇನುನೊಣ ಇರುತ್ತೆ. ಇದು ನೀವು ಏಪ್ರಿಲ್ ಹಕ್ಕಿ ಪಕ್ಷಿಗಳಿರುತ್ತೆ.
ಹಕ್ಕಿಗೆ ಪಕ್ಷಿ.
ಏಪ್ರಿಲಲ್ಲಿ ಬಂದರೆ ಇದು ಹೂವು ಬಿಡುತ್ತೆ, ತುಂಬ ಚೆನ್ನಾಗಿ ಬಿಡುತ್ತೆ. ಎಲ್ಲ ಕಡೆ ಕಾಡೆಲ್ಲ ಹಳದಿ ಕಾಣುತ್ತೆ, ತಿಳಿ ಹಳದಿ ಕಾಣುತ್ತೆ. ಹಾಗಾಗಿ ಈ ಪ್ರದೇಶಕ್ಕೆ ಒಕ್ಕೊಳ್ಳುವಂತಹ ಮರಗಿಡಗಳೇ ಆಗಬೇಕು. ನೋಡಿ, ಇದೂ ಉರುಗ್ಲು ಕಾಯಿ ಬಿಟ್ಟಿದೆ ನೋಡಿ ಮೇಲ್ಗಡೆ. ಆಮೇಲೆ ಅದು ಚಂಬಳಿಕೆ ಅಂತ ನಾನು ತೋರಿಸ್ತೀನಿ ನಿಮಗೆ, ಅದನ್ನು ಗಿಡ ತೋರಿಸ್ತೀನಿ. ಹಾಗಾಗಿ ಇಂಥ ಸಸಿಗಳನ್ನ ಮಾತ್ರ ನಾವು ಬೆಳೆಸೋದಕ್ಕೆ ಪ್ರಯತ್ನ ಪಟ್ಟಿರೋದಿಲ್ಲ. ಇಲ್ಲಾಂದರೆ ನೈಸರ್ಗಿಕವಾಗಿದೆ, ಇಲ್ಲಾಂದರೆ ನಾವು ತಂದು ಹಾಕಿದ್ದೀವಿ. ಈಗ ಇದು ಬೂರ್ಗ, ಇಂಗ್ಲೀಷ್ನಲ್ಲಿ ಸಿಲ್ಕ್ ಕಾಟನ್ ಅಂತ ಹೇಳ್ತಾರೆ ಇದಕ್ಕೆ, ಕನ್ನಡದಲ್ಲಿ ಬೂರ್ಗ ಅಂತ ಕರಿತೀವಿ ಇದನ್ನು. ಇದನ್ನು ಅಷ್ಟೇ 4.5 ವರ್ಷದ ಹಳೆ ಗಿಡ, ಆದರೆ ನಿಧಾನಕ್ಕೆ ಬರುತ್ತೆ. ಈ ಬೂರ್ಗ ಏನು ಅಂತ ಹೇಳಿದ್ರೆ ಫೆಬ್ರವರಿ ಮಾರ್ಚಲ್ಲಿ ಹೂವು ಬಿಡುತ್ತೆ. ಕಾಡೆಲ್ಲ ಒಣಗಿರುವಾಗ ಇದು ಮುತ್ತಗ ಇದೆಲ್ಲ ಹೂ ಬಿಡುತ್ತೆ, ಕೆಂಪುದು ಹೂ ಬಿಟ್ಟಿರುತ್ತೆ, ಕಿತ್ತಲೆ ಬಣ್ಣದ ಹೂ ಬಿಟ್ಟಿರುತ್ತೆ. ಆವಾಗ ಪಕ್ಷಿಗಳಿಗೆ ಮಕರಂದ ಸಿಗುತ್ತೆ, ದುಂಬಿಗಳಿಗೆ ಮಕರಂದ ಸಿಗುತ್ತೆ. ಕಾಡೆಲ್ಲ ಒಣಗಿರ್ಬೋದು, ಆದರೆ ಈ ಗಿಡದಲ್ಲಿ ಆ ಗಿಡದಲ್ಲೆಲ್ಲ ಮಕರಂದ ಇರುತ್ತೆ ಅವಾಗ. ಮತ್ತು ಆ ಹೂವುಗಳನ್ನ ಮಂಗಗಳು, ಮುಚ್ಚಗಳು, ಅಳಿಲುಗಳು ಎಲ್ಲ ತಿನ್ನುತ್ತೆ.
ಓಕೆ,
ಕಾಡಿನಲ್ಲಿ ಬೇರೆ ಜಾಗದಲ್ಲಿ ಒಣಗಿದ್ರೂ ಇವುಗಳಲ್ಲಿ ಹೂವಿಂದ ಪ್ರಾಣಿ ಪಕ್ಷಿಗಳಿಗೆ ಆಹಾರ ಆಗುತ್ತೆ.
ಅವಾಗ ಅವುಗಳ ಸರ್ವೈವಲ್ಗೆ ಸಪೋರ್ಟ್ ಮಾಡ್ತಿದ್ದಾವೆ.
ನಾವು ಅಂದ್ಕೊಂಡಿದ್ದೀವಿ ಬೇಸಿಗೆಗಾಲದಲ್ಲಿ ಪ್ರಾಣಿಗಳಿಗೆ ನಾವು ಆಹಾರ ಕೊಡಬೇಕು, ನೀರು ಕೊಡಬೇಕು, ಅದು ತಪ್ಪು. ನಿಸರ್ಗದಲ್ಲಿ ಎಲ್ಲ ವ್ಯವಸ್ಥೆನೂ ಇದೆ. ಬೇಸಿಗೆಯಲ್ಲೂ ವ್ಯವಸ್ಥೆ ಇದೆ, ಮಳೆಗಾಲದಲ್ಲೂ ವ್ಯವಸ್ಥೆ ಇದೆ, ಚಳಿಗಾಲದಲ್ಲೂ ವ್ಯವಸ್ಥೆ ಇದೆ, ಆಹಾರ ಸಿಕ್ಕಂಗೆ. ನಾವು ತಪ್ಪು ಅಂದ್ಕೊಳ್ತೀವಿ,
ನಾವು ಅವಕ್ಕೇನೋ ಹೋಗಿ ಸಪೋರ್ಟ್ ಮಾಡಬೇಕು, ಪಾಪ ನೋಡಿ ಕರಡಿಗೆ ಊಟನೇ ಇಲ್ಲ, ಹಕ್ಕಿಗೆ ಇದಿಲ್ಲ.
ನೀರು ಕೊಡಬೇಕು, ಊಟ ಇಲ್ಲ ಅಂತ ಹೇಳ್ತೀವಿ. ಆದರೆ ನೈಜವಾದ ಸ್ಥಿತಿ ಏನಂತ ಹೇಳಿದ್ರೆ, ಬೇಸಿಗೆಗಾಲದಲ್ಲೇ ಇದು ಮರಗಳಲ್ಲಿ ಹೆಚ್ಚು ಹಣ್ಣು ಬಿಡೋದು, ಹೂವು ಬಿಡೋದು ಬೇಸಿಗೆಯಲ್ಲೇ.
ಓಹೋ,
ಅದರೊಳಗಡೆ ಪೌಷ್ಟಿಕಾಂಶ ತುಂಬ ಇರುತ್ತೆ, ಸಕ್ಕರೆ ಇರುತ್ತೆ ನೋಡಿ, ಹೂಗಳಲ್ಲಿ ಶುಗರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಕಾರ್ಬೋಹೈಡ್ರೇಟ್ಸು, ಶುಗರು ಭಾಳ ಹೈ ಶುಗರ್ ಲೆವೆಲ್ಲು.
ಕಾರ್ಬೋಹೈಡ್ರೇಟ್.
ಪಕ್ಷಿಗಳಿಗೆ, ಕೀಟಗಳಿಗೆ, ಪ್ರಾಣಿಗಳಿಗೆ ಎಷ್ಟು ಒಳ್ಳೆ ಶುಗರ್ ಸಿಗುತ್ತೆ ನೋಡಿ. ಅದು ನಿಸರ್ಗ ಮಾಡ್ಕೊಂಡಿದೆ, ಅದೆಲ್ಲ ಡಿಸೈನ್ ಮಾಡಿದೆ. ನಾವು ಅದನ್ನು ತಪ್ಪು ಅಂದ್ಕೊಳ್ತೀವಿ, ಓ ಅವಕ್ಕೆ ನೀರು ಕೊಡಬೇಕು, ಕಾಡಲ್ಲಿ ಕೆರೆ ತೋಡಬೇಕು ಅಂತೆಲ್ಲ. ಏನೂ ಅವಶ್ಯಕತೆ ಇಲ್ಲ. ಹಂಗಾಗಿ ಬೂರ್ಗದ ಮರದ ಇನ್ನೊಂದು ಸ್ಪೆಷಾಲಿಟಿ ಏನಂದರೆ, ಬೂರ್ಗದ್ದು ನೀವು ಮರಾಠ ಮಗ್ಗು ಅಂತ ಕೇಳಿದ್ದೀರಾ?
ಮರಾಠಿ ಅದು ಪಲಾವ್ಗೆ ಹಾಕ್ತೀವಲ್ಲ,
ಪಲಾವ್ಗೆ ಹಾಕ್ತಿರಲ್ಲ, ಅದು ಎಲ್ಲಿಂದ ಬರುತ್ತೆ ಅಂದ್ಕೊಂಡಿದ್ದೀರಾ?
ಎಲ್ಲಿ?
ಯಾವ ಥರ ಕೇಳಿದ್ದೀರಾ ಮರಾಠ ಮಗ್ಗು ಅದು ಎಲ್ಲಿಂದ ಅಂತ?
ಇಲ್ಲ ಇಲ್ಲ, ಮರಾಠಿ.
ಅಂಗಡಿ ಅದು ಮರಾಠ ಮಗ್ಗದ ಇದು ತೊಟ್ಟೆ, ಈ ಗಿಡದ ತೊಟ್ಟೆ ಮರಾಠ ಮಗ್ಗು.
ಓ, ಇದು ಮಸಾಲೆ ಗಿಡ ಇದು.
ಹಾಂ, ನೀವು ಮಸಾಲೆಗೂ ಉಪಯೋಗಿಸ್ಬೋದು ಮರಾಠ ಮಗ್ಗನ್ನ. ಈ ಕೆಲವರೆಲ್ಲ ಕಾಡಿನಲ್ಲಿ ಉತ್ಪನ್ನ, ಕಾಡಿನ ಉತ್ಪನ್ನ ಅಂತ ತಗೊಂಡ 800-1000 ರೂಪಾಯಿಗೆ ಮಾರ್ತಾರೆ ಕೆ ಜಿಗೆ.
ಆದರೆ ನಾವು ಎಂದೂ ಯೋಚನೆ ಮಾಡಿರಲ್ಲ ಮರಾಠ ಮಗು ಎಲ್ಲಿಂದ ಬಂತು ಅಂತ ತಲೆನೇ ಕಟ್ಸ್ಕೊಂಡಿರಲ್ಲ. ತಿಂತಾ ಇರ್ತೀವಿ ಮರಾಠ ಮಗನ, ನಾವೆಲ್ಲ ಪಲಾವ್ಗೆ ಹಾಕೊಂಡಿರ್ತೀವಿ, ಆದರೆ ಮರಾಠ ಮಗ ಎಲ್ಲಿಂದ ಬಂತು ಅಂತ ನಮ್ಗೆ ಗೊತ್ತಿರೋದಿಲ್ಲ ನೋಡಿ.
ಬುರ್ಗ, the one and only burga, nowhere else.
ಬೂರ್ಗದ ಮರ, ಇಂಗ್ಲೀಷಲ್ಲಿ ಸಿಲ್ಕೊಟ್ಟು.
ಬೇರೆ ಯಾವ ಮರಕ್ಕೂ ಸಾಧ್ಯ ಇಲ್ಲ.
ಹಾಂ, ಇಲ್ಲ ಇಲ್ಲ.
ವಾವ್.
ಆಮೇಲೆ ಇದರಲ್ಲೂ 2-3 ವೆರೈಟಿ, 2 ಪ್ರಭೇದಗಳಿದೆ ಬೂರ್ಗದಲ್ಲೂ. ಒಂದ್ರ ಮೇಲೆ ಮೈ ಮೇಲೆಲ್ಲ ಮುಳ್ಳು ಬರುತ್ತೆ ದೊಡ್ಡದಾದ್ಮೇಲೆ, ಇನ್ನೊಂದಕ್ಕೆ ಮುಳ್ಳು ಬರೋದಿಲ್ಲ.
ಓಕೆ
ಬಾಂಬ್ಯಾಕ್ಸ್ ಸೀಬಾ, ಬಾಂಬ್ಯಾಕ್ಸ್ ಪೆಂಟ್ಯಾಂಡ್ರಾ ಅಂತ ಎರಡು ಬೇರೆ ಬೇರೆ ವೈಜ್ಞಾನಿಕ ಹೆಸರು. ಹಂಗಾಗಿ ನೀವು ಕಾಡಿನಲ್ಲಿ ಈಗ ನೋಡಿ ಅಲ್ಲಿ ಆಚೆ ಹೋಗೋಣ.
ಸರ್, ನವಿಲು ಕೂಗ್ತದೆ.
ಹಾಂ, ನವಿಲು ಕೂಗ್ತಾ ಇದೆ ಅದು. ನವಿಲೇನು ಇಲ್ಲೇ ಪಕ್ಕದಲ್ಲಿ ಜಿಂಕೆ ಬರುತ್ತೆ, ಕಡವೆ ಬರುತ್ತೆ, ಕಾಟಿ ಬರುತ್ತೆ, ಆನೆ ಬರುತ್ತೆ, ಎಲ್ಲ ಬರುತ್ತೆ.
ನಿಮ್ಮ ಇವ್ರು ಹೇಳ್ತಿದ್ರು, ನಿಮ್ಮ ಸಹಾಯಕರು, ಅವರಲ್ಲಿ ಬರ್ಬೇಕಾದ್ರೆ ನಿಮ್ಮ ತೋಟದ ಗೇಟ್ ಹತ್ರ ಹುಲಿ ನೀರು ಕುಡಿತಿತ್ತು.
ಹಾಂ, ಹೌದು ಹೌದು. ಅವರು ಕೆಂಪಣ್ಣ ಒಂದು ದಿವಸ ಹುಲಿ ನೀರು ಕುಡಿಯೋದು ನೋಡಿದ್ದಾರೆ ಅಲ್ಲೇ ಗೇಟ್ ಪಕ್ಕನೇ. ಕೆಂಪಣ್ಣ ಅಲ್ಲಿ ಜಕ್ಕಳ್ಳಿ ಅಂತ ಒಂದು ಹಳ್ಳಿಯಿಂದ ಬರ್ತಾರೆ. ಅಲ್ಲಿ ಆಚೆ ಕಡೆ ಬಸ್ಸಲ್ಲಿ ಬರೋರು, ಈಗ TVS ತೊಗೊಂಡಿದ್ದಾರೆ. ಅಲ್ಲೊಂದು ಅರಣ್ಯ ಇಲಾಖೆದು ಆಫೀಸ್ ಇದೆ, ಅಲ್ಲಿ TVS ನಿಲ್ಲಿಸ್ಬಿಟ್ಟು ನಡ್ಕೊಂಬರ್ತಾರೆ. ನಡ್ಕೊಂಬರುವಾಗ ಈ ಥರದ ಹಲವಾರು ವಿಚಾರಗಳನ್ನ ನೋಡ್ತಾ ಇರ್ತಾರೆ ಕೆಂಪಣ್ಣ. ಯಾವಾಗಲೂ ಯಾರಿಗೂ ತೊಂದರೆ ಆಗೋದಿಲ್ಲ, ಯಾರಿಗೂ ತೊಂದರೆ ಆಗಿಲ್ಲ.
ಸೊ ನೋಡಿ, ಅವ್ರಿಗೆ ಯಾವುದು ಹಾರ್ಮ್ ಆಗಿಲ್ಲ ಅಂದರೆ ಯಾವುದು ಅಪಾಯ.
ನಾವು ವನ್ಯಜೀವಿಗಳಿಗೆ ಅವುಗಳಿಗೆ ಕೊಡಬೇಕಾದಂಥ ಬೆಲೆ ಕೊಟ್ಟು ಅವುಗಳ ನಡವಳಿಕೆ ಗೊತ್ತಿದ್ರೆ, ಅಂದರೆ ಯಾವಾಗ ಅದು ನಮ್ಮ ಕಡೆ ಬರ್ಬೋದು ಬರಲ್ಲ, ನಾವು ಎದುರ್ಕೊಂಡು ಓಡೋ ಅವಶ್ಯಕತೆನೇ ಇಲ್ಲ ವನ್ಯಜೀವಿಗಳ ಬಗ್ಗೆ. ಭಾಳ ನನಗೆ ಬೆಂಗಳೂರಿನ ಟ್ರಾಫಿಕ್ ಕಂಡ್ರೆ ಜಾಸ್ತಿ ಹೆದರಿಕೆ ವನ್ಯಜೀವಿಗಳಿಗಿಂತ. ಆರಾಮಾಗಿ ಕಾಡಲ್ಲಿ ಎಲ್ಲಿ ಬೇಕಾದ್ರೂ ಓಡಾಡ್ತೀನಿ, ಆದರೆ ಬೆಂಗಳೂರು ಟ್ರಾಫಿಕ್ ಭಾಳ ಹೆದರಿಕೆ. ನೋಡಿ, ನಾನು ಹೇಳಿದ್ನಲ್ಲ ಕಾಡಲ್ಲಿ ಎಷ್ಟು ಆಹಾರ ಸಿಕ್ಕುತ್ತೆ. ಈಗ ಇದಾಯಿತು ಎಂಥದ್ದು.
ಸರ್, ನಿಮ್ಮ ಬೇರೆ ನೀವು ಯಾರ್ತಾ ಇದ್ದೀರಾ?
ಹಾಂ ಬನ್ನಿ, ಪರವಾಗಿಲ್ಲ, ಬೇಲಿ ಹಾರ ಹೋಗೋಣ ಬನ್ನಿ.
ಬನ್ನಿ.
ಇದನ್ನು ಅಷ್ಟೇ, ಇದನ್ನು ಖಾಸಗಿ ಜಮೀನೇ. ಇಲ್ಲಿ ಇವಾಗ ಅಳಲೆ ಮರ ಇದೆ ನೋಡಿ.
ಏನು ಮರ?
ಅಳಲೆ ಮರ ನೀವು ಕೇಳಿರ್ಬೋದು, ತ್ರಿಫಲ ಅಂತ. ತಾರೆ, ಅಳಲೆ, ನೆಲ್ಲಿ ಈ ಮೂರಕ್ಕೂ ಸೇರಿ ತ್ರಿಫಲ ಅಂತ ಕರೀತಾರೆ. ಇವು ಆಯುರ್ವೇದದಲ್ಲಿ ಬಹಳ ಮುಖ್ಯವಾದ ಗಿಡಗಳು, ತಾರೆ, ನೆಲ್ಲಿ ಮತ್ತು ಅಳಲೆ. ಈಗ ನೋಡಿ, ಇವಾಗ ಅಳಲೆ ಕಾಯಿ ಬಿಟ್ಟಿದೆ. ಮೇಲ್ಗಡೆ ನೋಡಿದ್ರೆ ನೀವು ಅಳಲೆ ಕಾಯಿ ಕಾಣುತ್ತೆ ಇವಾಗ. ಇದು ಜಿಂಕೆ ತಿನ್ನುತ್ತೆ, ಕಡವೆ ತಿನ್ನುತ್ತೆ, ಎಲ್ಲ ಪ್ರಾಣಿಗಳು ತಿನ್ನುವಂತಹ ಕಾಯಿ.
ಅದೇ ಹಸಿರು ಹಸಿರು ಕಾಯಿ, ರೌಂಡ್ ರೌಂಡ್ ಕಾಯಿ.
ಹಾಂ ನೋಡಿ ಇಲ್ಲಿದೆ. ಇದನ್ನು ಉಪ್ಪಿನಕಾಯಿ ಸಹ ಮಾಡ್ತಾರೆ ಕೆಲವರು. ನೋಡಿ, ಇದು ಅಳಲೆಕಾಯಿ.
ಓಹೋ,
ಇದನ್ನು ತ್ರಿಫಲ ಅಂಥೇಳಿ ಚೂರ್ಣ ಮಾಡ್ತಾರೆ ಇದ್ರೊಳಗಡೆ. ನೀವು ಯಾವುದೇ ಆಯುರ್ವೇದಿಕ್ ಅಂಗಡಿಗೆ ಹೋಗಿ ತ್ರಿಫಲ ಕೊಡಿ ಅಂತ ಹೇಳಿದ್ರೆ, ಚೂರ್ಣ ಕೊಡಿ ಅಂದರೆ ಇದ್ರದ್ದು. ಇದನ್ನು ಬಹಳ ಮುಖ್ಯವಾದ ಒಂದು ಆಯುರ್ವೇದದ ಗಿಡ ಇದು.
ಅಂದರೆ ಅಲ್ಲೇಕಾಯಿ ಪಂಡಿತರು ಅಂತ ಕೂಡ ಕರೀತಾರಲ್ಲ,
ಹಾಂ, ಇದೇ ಗಿಡದಿಂದ ಅಳಲೆಕಾಯಿ ಪಂಡಿತರು ಅಂತ ಬರೋದು.
but this is medicinal.
ಹೌದು ಹೌದು. ಆದರೆ ಕಾಡಲ್ಲಿ ನೋಡಿ, ಮೆಡಿಸಿನ್ ಅಂತಂದ್ರೂ ತುಂಬ ತೆಗಿಬಾರ್ದು, ಯಾಕಂದರೆ ಪ್ರಾಣಿಗಳಿಗೂ ಆಹಾರ ಇದು.
Okay, ಅವುಗಳಿಗೂ ಆಹಾರ ಕಮ್ ಮೆಡಿಸಿನ್ನು ಅಲ್ವ ಸರ್?
ಹಾಂ ಹೌದು ಹೌದು.
ಓಕೆ, ಆದರೆ ಇದೆಲ್ಲ ನಿಮ್ಮ ಖಾಸಗಿ ಪ್ರಾಪರ್ಟಿ.
ಬನ್ನಿ, ಇದು ನೋಡಿ ಜಮೀನೇ. ಹೌದು ಹೌದು. ನಾವು ಬೇಲಿ ಹಾಕಿರೋದು ಕಡಿಮೆ, ಯಾಕೆ ಅಂತ ಹೇಳಿದ್ನಲ್ಲ, ಆವಾಗಲೇ ಹೇಳಿದ್ನಲ್ಲ, ವನ್ಯಜೀವಿಗಳಿಗೆ ಓಡಾಡೋಂಗೆ ದಾರಿ ಇರಲಿ ಅಂತ ನಾನು ತೋರಿಸ್ತೀನಿ.
ಹ್ಞೂ
ಈ ಗಿಡ ಇದೆಯಲ್ಲ, ಇದಕ್ಕೆ ಚಂಬಳಿಕೆ ಅಂತ ಕರಿತೀವಿ. ಇದಕ್ಕೆ ಕನ್ನಡದಲ್ಲಿ ಚಂಬಳಿಕೆ ಅಂತ ಕರೀತಾರೆ, ಇಂಗ್ಲೀಷ್ನಲ್ಲಿ ಬಾಸ್ಟರ್ಡ್ ಸ್ಯಾಂಡಲ್ ಅಂತ ಕರೀತಾರೆ. ಇದ್ರದ್ದು ಏನು ಇದಿದೆ, ಏನು ಬೇರುಗಳಿದಾವೆ, ಅದು ಗಂಧದ ಥರ ಇರುತ್ತೆ ವಾಸನೆ.
ಓಕೆ.
ಅದಕ್ಕೆ ಜನ ಇದ್ರ ಬೇರು ತೆಗೆದ್ಬಿಟ್ಟು ಗಂಧದ ಜೊತೆ ಕಲಬೆರಕೆ ಮಾಡಿ ಮಾರ್ತಾರೆ ಇದನ್ನು.
ಅಯ್ಯಯ್ಯೋ, ಅಂತಹ ಬುದ್ಧಿವಂತರೆಲ್ಲ ಇದ್ದಾರಾ?
ಅದಕ್ಕೆ ಇಂಗ್ಲೀಷ್ನಲ್ಲಿ ಇದಕ್ಕೆ ಬಾಸ್ಟರ್ಡ್ ಸ್ಯಾಂಡಲ್ ಅಂತ ಕರೆಯೋದು, ಕನ್ನಡದಲ್ಲಿ ಚಂಬಳಕೆ ಅಂತೀವಿ. ನೋಡಿ ಇವಾಗ ಹಣ್ಣು ಬಿಡೋಕೆ ಶುರು ಆಗಿದೆ ಚಂಬಳಕೆ.
ಹೌದು. ಈ ಈಟಬಲ್ಲ?
ಇದು ನಾವು ತಿನ್ನೋಕ್ಕಾಗಲ್ಲ ಈ ಹಣ್ಣು,
ಓಹೋ, ನೋಡಿ ಸ್ನೇಹಿತರೆ, ಇಲ್ಲಿ ಬಾಸ್ಟರ್ಡ್ ಸ್ಯಾಂಡಲ್ದು ನೋಡಿ ಇಲ್ಲಿ ಹಣ್ಣು. ಬಟ್ ಇದನ್ನು ಪ್ರಾಣಿಗಳು ಆರಾಮ ತಿಂತವೆ, ಪಕ್ಷಿಗಳು.
ಪಕ್ಷಿಗಳು ತಿನ್ನುತ್ತೆ. ಅದೇ ಥರ ನಮ್ಮ ಜಮೀನಲ್ಲಿ ಒಂದ್ಸಲ ಸಿಂಗಾಪುರಿ ಚೆರಿ ಅಂತ ಬೆಂಗಳೂರಲ್ಲೆಲ್ಲ ಹಾಕ್ತಾರೆ ನೋಡಿ, ಸಿಂಗಾಪುರಿ ಚೆರಿ ಅಂತ ಒಂದು ಛತ್ರಿಲಿ ಬೇಗ ಬೆಳೆಯುತ್ತೆ.
ಹ್ಞೂ. ಸಣ್ಣ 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 ರೌಂಡ್ ರೌಂಡ್ ಕೆಂಪು ಕೆಂಪು.
ರೌಂಡ್ ಕೆಂಪು ಹಣ್ಣು ಬಿಟ್ಟಿರುತ್ತಲ್ಲ, ಅದನ್ನು ಯಾವುದೋ ಪಕ್ಷಿ ತಂದು ಹಾಕ್ಬಿಟ್ಟಿತ್ತು, ನಾನು ಹಾಕಿರಲಿಲ್ಲ.
ಹಾಂ ಹಾಂ.
ಅದನ್ನು ತೆಗೆದೆ ಆಮೇಲೆ ನಾನು ತೆಗಿಬೇಕಾಯ್ತು ಅದು, ಯಾಕಂದರೆ ಅದು ನೈಸರ್ಗಿಕವಾಗಿ ಸಿಕ್ಕುವಂಥ ಗಿಡ ಅಲ್ಲ ಇಲ್ಲಿ.
ಹ್ಞೂ.
ಇದೇ ನಾನು ಯಾವಾಗಲೂ ಹೇಳಿದ್ನಲ್ಲ, ಇದು ಕ್ಯಾಕ್ಟಸ್ಸು, ಅಂದರೆ ಇಂಗ್ಲೀಷ್ನಲ್ಲಿ ಪ್ರಿಕ್ಲಿ ಪೇರ್ ಅಂತಾರೆ, ಕನ್ನಡದಲ್ಲಿ ಪಾಪಸ್ಕಳ್ಳಿ ಅಂತ ಕರಿತೀವಿ.
ಇದು ಪಾಪಸ್ ಕಳ್ಳಿ. ಹ್ಞೂ
ಇದು ದಕ್ಷಿಣ ಅಮೇರಿಕದ ವನ್ಯ ಇದು ಸಸ್ಯ ಜಾತಿ.
ಹ್ಞೂ.
ಅಲ್ಲಿ ಇದರಲ್ಲಿ ಟಕೀಲಾ ಅಂತ ಒಂದು ಆಲ್ಕೋಹಾಲು ಕೂಡ ಮಾಡ್ತಾರೆ.
ಓ, ಡ್ರಿಂಕ್ ಮಾಡ್ತಾರಲ್ಲ.
ಆದರೆ ಇದು ಇಲ್ಲಿಗೆ ಸ್ಥಳೀಯ ಪ್ರಭೇದದ ಗಿಡ ಅಲ್ಲ, ಮತ್ತು ಇದು ವಿನಾಶಕಾರಿ ಅಷ್ಟೇ.
ಹ್ಞೂ
ಸ್ಥಳೀಯ ಪ್ರಭೇದದ ಗಿಡಗಳನ್ನ ಆಕ್ರಮಿಸ್ಕೊಂಡ್ಬಿಡುತ್ತೆ.
ಹ್ಞೂ.
ಅದಕ್ಕೆ ಜಮೀನು ಒಳಗಡೆ ಇದನ್ನೆಲ್ಲ ತೆಗೆದುಬಿಡ್ತೀವಿ ನಾವೆಲ್ಲಿ ಬೇಲಿ ಹಾಕಿದ್ದೀವಿ ಅದೆಲ್ಲ ತೆಗೆದುಬಿಟ್ಟಿದ್ದೀವಿ ಅಲ್ಲಿ.
ಓಕೆ.
ವರ್ಷ ವರ್ಷ ತೆಗೆದ್ರೆ, ಒಂದು ವರ್ಷ ತೆಗೆದ್ರೆ ಹೋಗುತ್ತೆ, ಸಂಪೂರ್ಣ ಬೇರ್ ಸಮೇತ ತೆಗಿಬೇಕು.
ಮತ್ತು ಈ ವಿನಾಶಕಾರಿ ಗಿಡಗಳು ಲೈಕ್ ಲಂಟಾನ ಇವೆಲ್ಲನೂ ತುಂಬ ರ್ಯಾಪಿಡಾಗಿ ತುಂಬ ಬೇಗ ಬೆಳೆದ್ಬಿಡ್ತವೆ.
ಬೇಗ ಹರಡುತ್ತೆ.
ಹ್ಞೂ.
ಲಾಂಟಾನ ಅದರಲ್ಲೂ ಕನ್ನಡದಲ್ಲಿ ರೋಜಾ ಅಂತಾರಲ್ಲ, ಅದು ಇನ್ನೂ ಬೇಗ ಹರಡುತ್ತೆ.
ಹಾಂ. Okay okay.
ನೋಡಿ ಇಲ್ಲಿ ಇವಾಗ ಎರಡು ಜಾತಿಯ ಪಾಪಸ್ಕಳ್ಳಿ ನೋಡ್ಬೋದು ನೀವು.
ಹಾಂ.
ಇಲ್ಲೇ ಇದೆ ನೋಡಿ ಎರಡು ಜಾತಿನೂ.
ಹ್ಞೂ
ಇದು ಇಂಗ್ಲೀಷ್ನಲ್ಲಿ ಪ್ರಿಕ್ಲಿ ಪೇರ್ ಅಂತಾರೆ, ಇದು ಯುಫೋರ್ಬಿಯಾ ಅಂತಾರೆ.
ಹ್ಞೂ ಹ್ಞೂ.
ಇದು ಸ್ಥಳೀಯ ಪಾಪಸ್ಕಳ್ಳಿ ಗಿಡ, ಇದು ವಿದೇಶಿದು.
ಓ, ಅಂದರೆ ಜಾಸ್ತಿ ದಪ್ಪ ಬೆಳ್ಕೊಂಡಿರೋದು.
ಇದು ಮುಂಡ್ಗಳ್ಳಿ ಅಂತಾರೆ ಇಲ್ಲಿ ಸ್ಥಳೀಯವಾಗಿ, ಇದು ಪಾಪಸ್ಕಳ್ಳಿ ಅಂತಾರೆ.
ಹಾಂ ಹಾಂ.
ಇದು ವಿದೇಶಿ ತಳಿ, ಇದನ್ನು ಬರಕ್ಕೆ ಬಿಡಬಾರ್ದು, ಆದರೆ ಇದಿರಬೇಕು.
ಓಕೆ. ಹಾಂ ಹಾಂ
ಇದರಲ್ಲಿ ಇನ್ನೊಂದು ವಿಶೇಷವಾದ ಗಿಡ ಇದೆ, ಇದು ಸೆರೋಪೇಜಿಯಾ ಅಂತ ನಾವು ಕರಿತೀವಿ.
ಹಾಂ. ಓಕೆ.
ಇದು ನೋಡಿ, ಇದೇನು ಅನ್ಸುತ್ತೆ ನಿಮಗೆ? ಗಿಡ ಅನ್ಸುತ್ತಾ, ಬಳ್ಳಿ ಅನ್ಸುತ್ತಾ, ಅಥವಾ ಒಣಗೋಗಿರೋ ಕಡ್ಡಿ ಅನ್ಸುತ್ತಾ?
ಇಲ್ಲಿ ಏನು ಬಳ್ಳಿ ಥರ ಇದೆ. ಏ, ಒಣಗೋಗಿರೋ ಕಡ್ಡಿ ಇದು.
ಇಲ್ಲಿ ನೋಡಿ, ಒಣಗಿರತ್ತಾನೆ.
ಹೌದೌದು, ಒಣಗೋಗಿದೆ.
ನೀವು ಅಕ್ಟೋಬರಲ್ಲಿ ಬಂದರೆ ಸಂಪೂರ್ಣವಾಗಿ ಹೂವು ಆಗ್ಬಿಟ್ಟಿರುತ್ತೆ, ಹಸಿರಾಗ್ಬಿಟ್ಟು.
ಯಾವುದು ಒಣಗೋಗಿರೋ ಕಡ್ಡಿಲಿ?
ಅಲ್ಲಿ ತನಕ ಇದೇ ಥರ ಒಣಗೋಗಿರೋ ಥರ ಇರುತ್ತೆ. ಇದ್ರದ್ದು ಫೋಟೋ ತೋರಿಸ್ತೀನಿ ನಾನು ನಿಮ್ಗೆ ಆಮೇಲೆ ನನ್ನ ಕಂಪ್ಯೂಟ್ರಲ್ಲಿ. ಅಲ್ಲಿ ತನಕ ನೋಡಿ ಇಲ್ಲಿ ಏನೋ ಒಣಗೋಗಿರೋ ಕಡ್ಡಿ ಅನ್ಕೋಬೇಕು, ಆದರೆ ನೀವು ಮುಟ್ಟು ನೋಡಿ ಗೊತ್ತಾಗುತ್ತೆ ಜೀವ ಇದೆ ಅದಕ್ಕೆ. ತುಂಬ ಒತ್ತಬೇಡಿ ಇವಕ್ಕೆ ಒಂದು.
ಬಟ್ ಬೇರೆ ಬಿಟ್ಟಿದೆ ಅದು ಕೆಳಗಡೆ.
ಹೌದು ಹೌದು, ನೋಡಿ ಇಲ್ಲಿ ಹುಡ್ಕೊಂಡೋದ್ರೆ ಸಿಗುತ್ತೆ ನೋಡಿ ಇಲ್ಲಿ.
ಹಾಂ.
ಇವಕ್ಕೆ ಜೆರೋಫೈಬಿಕ್ ಅಂತ ಹೇಳ್ತೀವಿ, ಅಂದರೆ ಕಡಿಮೆ ಮಳೆ ಬರೋ ಪ್ರದೇಶದಲ್ಲಿ ನೀರನ್ನ ಅದು ಕೀಳಬಾರ್ದು, ಒಳಗಡೆ ನೀರು ಇಟ್ಕೊಂಡಿರುತ್ತೆ ಅದು, ಹಂಗೆ ಜೀವನ ಮಾಡುತ್ತೆ ಜೆರೋಫೈಬಿಕ್ ಪ್ಲಾಂಟ್ಸು.
ಹ್ಞೂ. ಕೀಳ್ಬಾರ್ದು, ನೋಡ್ಬೇಕಷ್ಟೆ. ಓಕೆ. ಓಹೋ, ಈ ಮರುಭೂಮಿಯ ಪ್ರಭೇದಗಳವು.
ಈ ಥರ ಹೌದು ಹೌದು
ಕಡಿಮೆ ನೀರಿದ್ರೂ ಚಿಕ್ಕಾಗಿ ಇಟ್ಕೋತವೆ, ದುರ್ಭಿಕ್ಷದ ಕಾಲದಲ್ಲಿ ಬಳಸ್ತವೆ.
ಹೌದು. ಹಾಂ, ಅವುಗಳ ಬೇರು 10-12 ಮೀಟ್ರ್ ಕೆಳಗೆ ಹೋಗಿರುತ್ತೆ, ತಾಯಿ ಬೇರು.
ಓ ಮೈ ಗಾಡ್, 30-40 ಅಡಿ ಒಳಗೆ.
ಹಾಂ, ಅಲ್ಲಿಂದ ನೀರು ಎಳೆದಿರುತ್ತೆ.
ಓ, ಅಂದರೆ ಫಸ್ಟ್ ಬೋರ್ವೆಲ್ ಎಕ್ಸ್ಪರ್ಟ್ಸ್ ಅವೇ ಇರಬೇಕು.
ಹಾಂ, ಅವೇ ಖಂಡಿತ ಖಂಡಿತ ನಮ್ಗಿಂತ ಚೆನ್ನಾಗಿ ಗೊತ್ತು. ನೋಡಿ ಇಲ್ಲಿ ಉದಾಹರಣೆಗೆ ನಮ್ಮ ಜಮೀನು ಇದಾದ್ರೂ, ನಮ್ಮ ಜಮೀನಾದ್ರೂ ಇಲ್ಲಿ ಜಾಗ ಬಿಟ್ಟಿದ್ದೀವಿ. ಯಾಕೆ ಅಂದರೆ ಇಲ್ಲಿ ಹಾಕಿಲ್ಲ ಬೇಲಿ, ಯಾಕೆ ಅಂದರೆ ಈ ಹಾದಿ ಕಾಣುತ್ತಲ್ಲ,
ಓ, ಈ ನಡೆದು ನಡೆದು ಸೌದಿರಪ್ಪ ಹಾದಿ, ಈ ದಾರಿ.
ನೋಡಿ ಇಲ್ಲಿ ನೀವು ನೋಡಿದ್ರೆ ಗೊತ್ತಾಗತ್ತೆ ಇಲ್ಲೊಂದು ಹಾದಿ ಇದೆ.
ಹಾಂ,
ಇಲ್ಲಿ ಪ್ರಾಣಿಗಳು ಉಪಯೋಗಿಸೋ ಹಾದಿ ಇದು. ಇಲ್ಲೊಂದಿದೆ, ತೋರಿಸ್ತೀನಿ ಬನ್ನಿ ನಿಮಗೆ. ಇಲ್ಲಿ ಕೆಲವು ಸಲ ಬಂದು ಕರಡಿ ತಿನ್ನುತ್ತೆ. ನೋಡಿ ಇಲ್ಲಿ ಇದೇನು ಗೊತ್ತಾ, ಇದು ಇದೊಂದು ಸ್ವಲ್ಪ ಮುರಿರಿ ನೋಡೋಣ,
ಏನು ಹಿಕ್ಕೆ ಸರ್ ಇದು? ನೋಡಿಲ್ಲ, ವಾಸನೆ ನೋಡ್ಲಾ?
ಗಟ್ಟಿ ಇದೆಯಾ ಅನ್ಸುತ್ತಾ ಏನನ್ಸುತ್ತೆ?
ಗಟ್ಟಿ ಇದೆ, ಗಟ್ಟಿ ಇದೆ.
ಅದರೊಳಗಡೆ ಏನಾರ ಕಾಣುತ್ತಾ ನಿಮಗೆ ಹತ್ತಿರದಲ್ಲಿ ಇಟ್ಕೊಂಡು ನೋಡಿದ್ರೆ?
ಇದ್ರಲ್ಲ
ಹಾಂ, ಎಲ್ಲಾರ ಕಾಣುತ್ತೆ ನೋಡಿ.
ಸರ್, ಏನೋ ಬೀಜ ಇದೆ, ಕಾಯಿ.
ಬೀಜ ಅಲ್ಲ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದೇನು ಗೊತ್ತಾ ಇದು?
ಹ್ಞೂ,
ಇದು ಇರುವೆದು ತಲೆ, ಗೊದ್ದು ತಲೆ
ಓಹೋ, ಗೊದ್ದ. ಹೌದು ಹೌದು, ನಿಜ ನಿಜ, ಹೌದೌದು.
ನೋಡಿ ಅದು.
ನೋಡಿ ಸ್ನೇಹಿತರಲ್ಲಿ, ಗೊದ್ದ ಅಂದರೆ ಈ ಕಪ್ಪು ಗೊದ್ದ ಇರುತ್ತಲ್ಲ, ಅದರದ್ದು ಬಾಡಿ ಪಾರ್ಟ್ ಇದು. ನೋಡಿ ಇಲ್ಲೂ ಇದೆ, ಬನ್ನಿ ಇಲ್ಲಿ ಗೊದ್ದಾನೇ ಇದೆ, ಬನ್ನಿ ಇಲ್ಲಿ ನೋಡಿ, ಇಲ್ಲಿ ಗೊದ್ದಾನೇ ಇದೆ ನೋಡಿ ಸರ್, ಇಲ್ಲಿ
ಹೌದು ಹೌದು ಹೌದು.
ಗೊದ್ದ ತಲೆ ಹಂಗೆ ಇದೆ ನೋಡಿ.
ಹಾಂ, ಈಗ ಹೇಳಿ ಏನು ಪ್ರಾಣಿ ತಿಂದಿರ್ಬೋದು ಅಂತ ಗೊತ್ತಾಗತ್ತೆ ಇವಾಗ ಆಹಾರ ನೋಡಿದ್ರೆ.
ಅಂದರೆ ಕರಡಿ.
ಹೌದು, ಇದು ಕರಡಿದು. ಆದರೆ ಇದೇನು ಅಂತ ಏನಕ್ಕೆ ಈ ಥರ ಗಟ್ಟಿ ಇದೆ ಅಂದರೆ, ಇದು ಜೊತೆಗೆ ಮಣ್ಣು ಮಣ್ಣು ಥರ ಕಾಣುತ್ತೆ ಅಂದರೆ, ಕರಡಿ ಗೊದ್ದನ ಗುಗ್ಗೆನ, ಆ ಗೊದ್ದಕ್ಕಿಂತ ಹೆಚ್ಚಾಗಿ ಅದಕ್ಕೆ ಅದ್ರದ್ದು ಮೊಟ್ಟೆ ಬಹಳ ಇಷ್ಟ. ಮೊಟ್ಟೆಯಲ್ಲಿ ಸಾಕಷ್ಟು ಪ್ರೋಟೀನ್ ಇರುತ್ತೆ, ಹಂಗಾಗಿ ಉರುಬ್ಕೊಂಡು ಎಳ್ಕೊಳ್ಳುತ್ತೆ ಅಂತ.
ಹ್ಞೂ, ಸಕ್ ಮಾಡುತ್ತೆ.
ಆವಾಗ ಸಕ್ ಮಾಡಿದಾಗ ಮಣ್ಣು ಬಂದ್ಬಿಡುತ್ತೆ, ಗೊದ್ದ ಜೊತೆ ಮಣ್ಣಿರೋದು ಅದಕ್ಕೆ ಕಾರಣ.
ಹ್ಞೂ, ಬಟ್ ಅದು ಹೊಟ್ಟೆ ಒಳಗೆ ಹೋಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ ಅದಕ್ಕೆ.
ಹೋಗಿ ಆಚೆ ಬರುತ್ತೆ, ಏನು ತೊಂದರೆ ಇಲ್ಲ. ಅವುಗಳ ಜಠರ ಆ ಥರ ಆಗೋಗಿದೆ ನೋಡಿ. ಹಾಗಾಗಿ ನೋಡಿ ಇದನ್ನು ತಿನ್ನಕ್ಕೆ ಬಂದಿರೋದು ಇದು. ನಾನು ಹೋದ್ಸಲ ನೋಡಿದಾಗ ಒಡೆದಾಕಿತ್ತು, ಈಗ ಮತ್ತೆ ಕಟ್ಟಿದ್ದಾವೆ.
ಹ್ಞೂ,
ಇಲ್ಲಿ ಅದ್ರ ಪಕ್ಕದಲ್ಲೇ ಇರೋದು ಇದು ನೋಡಿ, ಇದು ಬೇರೆ ಪ್ರಾಣಿ. ಇದೀಗ
ಒಂದೇ ಕಡೆ ಎರಡರದ ಇದಿದೆ ಹಿಕ್ಕೆ.
ಹಿಕ್ಕೆ ಇದೆ. ಇದು ನೋಡಿ, ಇದೇನ್ರದ್ದು ಇರ್ಬೋದು ನೋಡಿ.
ಓ ಗಾಡ್, ನೋಡಿ ಇದು ಕಪ್ಪು ಇರೋದು ಕರಡಿದ್ದು, ಬಿಳಿ ಜಿಂಕೆದ.
ನೋಡಿ ಇವಾಗ ಮುರಿದ್ರೆ ಇದ್ರೊಳಗೆ ಬರೀ ಹುಲ್ಲಿದೆ, ಚಿಕ್ಕದು ಒಂಥರ ಚಪ್ಪಟ್ಟೆ, ಒಂಥರ ಈ ಚೂರ್ಣ ತಿಂತಾರಲ್ಲ ಆ ಥರ ಇದೆ.
ಹ್ಞೂ, ಹೌದು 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 ಹೌದು.
ಇದು ಮೊಲದ್ದು, ಬರೀ ಹುಲ್ಲು ತಿನ್ನುತ್ತಲ್ಲ, ಹಂಗಾಗಿ ಬರೀ ಹುಲ್ಲಿದೆ ನೋಡಿ.
ಓಹೋ, ಓಕೆ. ಅಂದರೆ ಬರೀ ಹುಲ್ಲು ಮಾತ್ರ ತಿನ್ನುತ್ತೆ ಅದು ಈ ಥರ.
ಹಾಂ, ಕೆಲವು ಸಲ ಏನಾಗುತ್ತೆ ಅಂದರೆ ಆ ಮೊಲ ತನ್ನ ಹಿಕ್ಕೆಯನ್ನು ತಾನೇ ತಿನ್ನುತ್ತೆ.
ಓ,
ಅದು ಪೌಷ್ಟಿಕಾಂಶ ಇನ್ನೂ ಇದ್ದರೆ,
ಅಂದರೆ ಹುಲ್ಲಿನೂ ಡೈಜೆಸ್ಟ್ ಆಗದೇ ಇದ್ದರೆ
ಪೂರ್ತಿ ಆಗಿಲ್ದಿದ್ರೆ ಅದು ತಿನ್ಕೊಳ್ಳುತ್ತೆ ಮತ್ತೆ ವಾಪಸ್ಸು, ಹಿಕ್ಕೆನೇ ತಿನ್ನುತ್ತೆ, ಏನಾಗಲ್ಲ ಏನಾಗಲ್ಲ.
ಅದಕ್ಕೇನು ಫೀಲ್ ಆಗಲ್ಲ.
ಅದೆಲ್ಲ ನಾವು ಫೀಲಿಂಗ್ ಅನ್ನೋದೆಲ್ಲ ನಮ್ಮಲ್ಲಿ ಜಾಸ್ತಿ, ಇವೆಲ್ಲ ಅಸಹ್ಯ ಇದೆಲ್ಲ ನಮ್ಮದು,
ಏ what is the shit, ಇದೆಲ್ಲ ನಮ್ಮಲ್ಲಿ.
ನಮ್ಮಲ್ಲಿ ಅದೆಲ್ಲ.
ಓಕೆ ಓಕೆ,
ನೋಡಿ, ಆಗಲೇ ನಿಮಗೆ ಕರಡಿ ತೋರಿಸ್ದೆ, ಮೊಲ ತೋರಿಸ್ದೆ, ಇನ್ನೂ ಪ್ರಾಣಿಗಳು ತೋರಿಸ್ತೀವಿ ಬನ್ನಿ ನಿಮ್ಗೆ.
ಅಲ್ಲ ನೋಡಿ, ಇದು ನಾವು ರಿಯಲ್ ಕರಡಿನೇ ಕಂಡಿದ್ರು ಈ ಡೀಟೇಲ್ಸ್ ಸಿಗ್ತಿರ್ಲಿಲ್ಲ ನಮಗೆ.
ನೋಡಿ, ಇದು ಕರಡಿ ಬಗ್ದಿರೋದು. ಇದು ಕರಡಿ ಇದನ್ನು ಬಗೆದು ಗೊದ್ದ ತೆಗ್ದಿದೆ, ಗುಗ್ಗೆ ತೆಗ್ದಿದೆ ಇಲ್ಲಿ.
ಓಕೆ.
ಇಲ್ಲ ಅಂದರೆ ಇದು ಪೂರ್ತಿ ಇತ್ತು, ಇದು ಒಡೆದಾಕಿದೆ ನೋಡಿ. ಇದೆಲ್ಲ ಕರಡಿ ಹೊಡೆದಿರೋದು ನೋಡಿ ಇಲ್ಲೆಲ್ಲ.
ಹ್ಞೂ ಹ್ಞೂ
ಈ ಹಾದಿನ ಉಪಯೋಗಿಸ್ಕೊಂಡು ಪ್ರಾಣಿಗಳು ಬರುತ್ತೆ. ನಾವು ಕಾಡಿಗೆ ಹೋದಾಗ ಬರೀ ಸಫಾರಿಗೆ ಹೋದರೆ ಒಂದೇ ಅಲ್ಲ, ನಡಿಬೇಕು ಕಾಡಲ್ಲಿ, ನಡೆದ್ರೇ ಇವೆಲ್ಲ ಗೊತ್ತಾಗೋದು.
ಬಟ್ ನಡೆಯೋಕೆ ಎಲ್ಲಿದೆ ಅನುಮತಿ?
ಕೆಲವು ಕಡೆ ಅನುಮತಿ ಇದೆ, ಎಲ್ಲರೂ ಸಫಾರಿ ಸಫಾರಿ ಅಂತಾರೆ, ಕೆಲವು ಕಡೆ ನಡೆಯೋಕ್ಕೂ ಅನುಮತಿ ಇದೆ. ಮತ್ತು ನಾವೇನು ದೊಡ್ಡ ಕಾಡಿಗೆ ಹೋಗ್ಬೇಕು ಅಂತೇನಿಲ್ವಲ್ಲ, ಚಿಕ್ಕ ಪುಟ್ಟ ಕಾಡುಗಳಲ್ಲೂ ಹೋಗ್ಬೋದು. ನಾವೆಲ್ಲ ಕಲ್ತಿದ್ದು ಚಿಕ್ಕ ಪುಟ್ಟ, ತುಮಕೂರಿನ ಹತ್ರ ದೇವರಾಯನದುರ್ಗ, ಆ ಥರ ಚಿಕ್ಕ ಪುಟ್ಟ ಕಾಡುಗಳಲ್ಲಿ ನಾವೆಲ್ಲ ಕಲ್ತಿದ್ದು, ಇದೆಲ್ಲ ಕಲ್ತಿದ್ದು ಹೆಚ್ಚಾಗಿ.
ಹ್ಞೂ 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 ಈ ನಿಜಗಲ್ ಬೆಟ್ಟ, ದೇವರಾಯನ ದುರ್ಗ ಅಂಥವೆಲ್ಲ, ಸಿದ್ರ ಬೆಟ್ಟ.
ನಿಜಗಲ್ ಬೆಟ್ಟ ಇದೆ ನೋಡಿ, ಆ ಥರ ಎಲ್ಲ. ಸಿದ್ರು ಬೆಟ್ಟ, ಆ ಥರ ಸುಮಾರು ಬೆಟ್ಟಗಳಿದೆ ತುಮಕೂರು ಹತ್ರ.
ಆಮೇಲೆ ನೋಡಿ ಸರ್, ನಾನು ಹೇಳೋದು ಇದೇನು ತುಂಬ ಈಗ ನೋಡಿ, ನಾವು ಇರೋದು ಬಂಡೀಪುರದ ಸೆರಗಲ್ಲೇ ಆದರೂ ಇದೇನು ಬಂಡೀಪುರದಷ್ಟು ನಾಗರಹೊಳೆಷ್ಟು ಥಿಕ್ ಫಾರೆಸ್ಟ್ ಅಲ್ಲ ಇದಾದರೆ ಒಂದು ಸೆರಗಿದು.
ಹೌದು, ಒಂದು ಅಂಚು. ಆದರೆ ಈ ಸೆರಗಲ್ಲಿ ಏನು ಅಂತ ಹೇಳಿದ್ರೆ ಇಲ್ಲಿ ಮಳೆ ಕಡಿಮೆ.
ಹಾಂ,
ಯಾಕೆಂದರೆ ಅಲ್ಲಿ ನಾನು ನಿಮ್ಗೆ ಬೆಳಗ್ಗೆ ನೀಲಗಿರಿ ಬೆಟ್ಟ ತೋರಿಸ್ನಲ್ಲ, ಅಲ್ಲಿ ಮೋಡಗಳು ಹೆಚ್ಚಾಗಿ ಅಲ್ಲೇ ಮಳೆ ಉದುರಿಸ್ಬಿಡುತ್ತೆ. ಇದು ರೈನ್ ಶ್ಯಾಡೋ ಏರಿಯಾ ಇದು.
ಅಂದರೆ ನೀರಿನ ಮಳೆಯ ಅದರ ಒಂದು ಶ್ಯಾಡೋ, ನೆರಳು ಥರ.
ಅಲ್ಲೇ ಇದು ಬೆಟ್ಟ ಗುಡ್ಡಗಳ ಮೇಲ್ಗಡೆನೆ ಮಳೆ ಉಯ್ದು ಬಿಡುತ್ತೆ. ಆಮೇಲೆ ಬರೋವಂಥ ಮೋಡಗಳಲ್ಲಿ ಮಳೆ ಅಷ್ಟೇ, ಸ್ವಲ್ಪ ಜಾಸ್ತಿ ಬರಲ್ಲ ಇಲ್ಲಿ ಮಳೆ,
ಹ್ಞೂ ಹ್ಞೂ ಓ
ಕಡಿಮೆ ಮಳೆ ಇದು.
ಓಕೆ.
ಇಲ್ಲಿಂದ ಒಂದು 10 ಕಿಲೋಮೀಟ್ರ್ ಹೋದರೆ ಮಂಗಳ ಅಂತ ಗ್ರಾಮ ಇದೆ, ಅದಾದಮೇಲೆ ಬಂಡೀಪುರ, ಅಲ್ಲಿ ಮಳೆ ಜಾಸ್ತಿ ಬೀಳುತ್ತೆ ಆ ಕಡೆ.
ಹಾಂ ಹ್ಞೂ
ಈ ಕಡೆ 10 ಕಿಲೋಮೀಟ್ರ್ ದೂರದಲ್ಲಿ ಬಂದರೆ ಮಳೆ ಕಡಿಮೆನೇ ಇಲ್ಲಿ ನಮಗೆ.
ಓಹೋ.
ಹಂಗಾಗಿ ಒಣ ಪ್ರದೇಶ ಇದು.
ಸೊ ನೋಡಿ, ಅದಕ್ಕೆ ಹೇಳಿದ ಪ್ರಾಣಿಗಳು ಅವಕ್ಕೆ ದಟ್ಟ ಕಾಡೇ ಆಗಬೇಕು ಅಂತಿಲ್ಲ, ಈ ಥರ ಸಣ್ಣ ಸೆರಗಿನಲ್ಲಿ ಓಡಾಡ್ತವೆ.
ಏನಿಲ್ಲ ಏನಿಲ್ಲ ಏನಿಲ್ಲ. ಹೌದು ಹೌದು. ನೋಡಿ, ಇದನ್ನು ನಮ್ಮ ಜಮೀನಿನ ಒಂದು ಭಾಗನೇ ಇದನ್ನು.
ಹ್ಞೂ
ಆದರೆ ನಾವು ಯಾಕೆ ಬಿಟ್ಟಿದ್ದೀವಿ ಅಂದರೆ ಈ ಕಾರಣಕ್ಕೆ. ಇದು ಮುಟ್ಟು ನೋಡಿ, ಇಲ್ಲಿ ಮುಟ್ಟು ನೋಡಿ ಒಂದ್ಸಲ, ಕೈಯಲ್ಲಿ ಮುಟ್ಟು ಮಾಡಿ.
ಇದು ನಿಮ್ಮದೇ ಪ್ರೈವೇಟ್ ಜಾಗ?
ಹೌದು, ನಮ್ಮದೇ ಜಾಗ ಇದು.
ಏನು ಸರ್, ಏನು ಸರ್ ಇದು?
ಇದೂ ಅಳಲೆ ಮರನೇ. ಅಳಲೆ ಮರ.
ಅಳಲೆಕಾಯಿ ಯಾವುದೋ ಪ್ರಾಣಿ ಉಜ್ಜಿಬಿಟ್ಟಿದ್ಯಾ
ನೋಡಿ, ಎಷ್ಟು ನೈಸಾಗಿ ಹೋಗಿದೆ, ವರ್ಷಾನ್ಗಟ್ಲೆ ಉಜ್ಜಿದೆ ಪ್ರಾಣಿ.
ಸರ್ ಇದು?
ಇದೇನಂದರೆ ಇದು ನೋಡಿ, ಇಲ್ಲಿ ಮುಟ್ಟು ನೋಡಿ ನೀವು, ಎಷ್ಟು ನೈಸ್ ಆಗಿದೆ ಇದು. ವರ್ಷಾನ್ಗಟ್ಲೆ ಒಂದು ಪ್ರಾಣಿ ಬಂದು ಉಜ್ಜಿದೆ ಇಲ್ಲಿ.
ಹಾಂ,
ಏನು ಉಜ್ಜಿರ್ಬೋದು ಅಂತ ಊಹಿಸಿ ನೋಡಿ, ಇಲ್ಲೆಲ್ಲ ಉಜ್ಜಿದೆ.
ಆ ಹೈಟಲ್ಲಿ ಇಲ್ಲೆಲ್ಲ ಉಜ್ಜಿದೆ.
ಯಾವ ಇಷ್ಟು ಎತ್ತರದಲ್ಲಿ ಉಜ್ಜಿದೆ ಅಂದರೆ ನೋಡಿ, ಮುಟ್ಟಿ ಮಣ್ಣದು. ಏನು ಅಂದರೆ ಆನೆ ಕೆರೆಗೆ ಹೋಗಿ ಮೈ ಮೇಲೆಲ್ಲ ಮಣ್ಣು ಹಾಕ್ಕೊಂಡು, ಕೆಸರಿನೆಲ್ಲ ಮೈ ಮೇಲೆ ಹಾಕ್ಕೊಂಡು ಇಲ್ಲಿ ಬಂದು ಉಜ್ಕೊಂಡಿದೆ.
ಓಹ್,
ಇದೊಂಥರ ಅವುಗಳಿಗೆ ಮಸಾಜ್ ಸೆಂಟರ್ ಇದ್ದಂಗೆ, ಬಾಡಿ ಮಸಾಜ್.
ಬಾಡಿ ಮಸಾಜು.
ನೋಡಿ, ಇದೆಲ್ಲ ಬೆನ್ನು ಉಜ್ಕೊಂಡ್ರೆ ನೋಡಿ, ಇಲ್ಲೆಲ್ಲ ಈ ಎತ್ತರದಲ್ಲೆಲ್ಲ ಉಜ್ಕೊಂಡಿದೆ ಅಂದರೆ ಬೆನ್ನು ಉಜ್ಕೊಂಡಿದೆ ಇಲ್ಲಿ, ಇಲ್ಲಿ ಮೈ ಉಜ್ಕೊಂಡಿದೆ, ಇಲ್ಲೆಲ್ಲ ಆದರೆ ಕಾಲು ಉಜ್ಕೊಂಡಿರುತ್ತೆ, ಹಿಂಗೆ ಹಿಂಗೆ ಕಾಲು ಉಜ್ಕೊಂಡಿರುತ್ತೆ.
ಓ, ಈ ಹೈಟ್ ಇರ್ತದೆ. ಹಾಂ, ಕಾಲಿಂಗ್ ಉಜ್ಕೊಳ್ಳುತ್ತೆ.
ಉಜ್ಕೊಳ್ಳುತ್ತೆ.
ಸೊ ಇದು ಕಾಲು, ಇದು ಮೈ, ಇದು ಟಾಪು.
ಇದು ಬೆನ್ನು ಉಜ್ಕೊಳಕ್ಕೆ ನೋಡಿ, ಅಲ್ಲಿ ಅಲ್ಲೂ ಉಜ್ಕೊಂಡಿದೆ ನೋಡಿ, ಇಲ್ಲಿ ಇಲ್ಲಿ ನೋಡಿ.
ಇದೊಂಥರ ಸ್ಪಾ ಇದ್ದಂಗೆ ಅವುಗಳಿಗೆ. ಹಂಗಾಗಿ ಇಲ್ಲಿ ನಾವು ಬೇಲಿ ಹಾಕಲಿಲ್ಲ. ನಮ್ಮದೇ ಖಾಸಗಿ ಜಮೀನಾದ್ರೂ ಆನೆಗಳು ಈ ಹಾದಿಲಿ ಬರುತ್ತೆ ಅಂತ ಗೊತ್ತಾಗಿದ್ದಕ್ಕೆ ಅದನ್ನು ಅರ್ಥ ಮಾಡಿಕೊಂಡು ಸ್ಟಡಿ ಮಾಡಿ ಇಲ್ಲಿ ಬೇಲಿ ಹಾಕಿಲ್ಲ. ಈ ಆನೆಗಳಿಗೋಸ್ಕರ ಜಾಗ ಬಿಟ್ಟಿರೋದು.
ವಾವ್
ಇಲ್ಲಿ ನೋಡಿ, ಜಿಂಕೆ ಓಡೋಗಿದೆ ಇವತ್ತು ಬೆಳಗ್ಗೆ ಬಹುಶಃ. ಎರಡೂ ನೋಡಿ, ರಾತ್ರಿ ಮಧ್ಯರಾತ್ರಿಲಿ ಬಹುಶಃ ಏನೋ ಅಟ್ಟಿಸ್ಕೊಂಬಂದಿದೆ. ಹಂಗಾಗಿ ಈ ಪೇಸ್ ಗೊತ್ತಾಗುತ್ತೆ ಇವಾಗ ಜೋರಾಗಿ ಓಡೋಗಿದೆ ಅಂತ.
ಸರ್, ನಡ್ಕೊಂಡೋದ್ರೆ ಇದು ಹಿಂಗಾಗಲ್ಲ.
ಆಗಲ್ಲ, ಹಿಂಗೆ ಜಾರಿಲ್ಲ ನೋಡಿ, ಜಾರಲ್ಲ, ಏನೋ ಜಾರಿದೆ.
ಸೊ ಅದು ಓಡ್ಬೇಕಾದ್ರೆ ಹಿಂಗೆ ಕಾಲಿಟ್ಟಿರೋದು ಆ ಮಾರ್ಕ್ ಬಿದ್ದಿದೆ.
ಹಾಂ, ಹಿಂಗೆ ಓಡಿದೆ. ಬಹುಶಃ ರಾತ್ರಿ ಮಧ್ಯರಾತ್ರಿಲಿ ಯಾವಾಗಲೂ ನಾನು ಮಲಗಿದಾಗ ಏನೋ ಪ್ರಾಣಿ ಅಟ್ಟಿಸ್ಕೊಂಬಂದಿದೆ ಜಿಂಕೆನ. ರಾತ್ರಿ ಕೂಗ್ತಾ ಇದ್ವು ಜಿಂಕೆಗಳು, ಕೂಗ್ತಾ ಇದ್ದು ನಂಗೆ ಕೇಳಿಸ್ತಾ ಇತ್ತು. ಇಲ್ಲ ಚಿರತೆನೋ ಹುಲಿನೋ ಏನಾದರೂ ಅಟ್ಟಿಸ್ಕೊಂಡು ಹೋಗಿರ್ಬೋದು. ಸೀಳ್ನಾಯಿ ಬೆಳಗ್ಗೆ ಹೊತ್ತು ಬರುತ್ತೆ ಬೇಟೆಯಾಡೋದು, ನಿಶಾಚಾರಿ ಅಲ್ಲ ಅದು.
ಸೊ ಅದು ನಿಶಾಚರಿ ಅಲ್ಲ,
ಈ ಚಿರತೆ ಹುಲಿಗಳು ರಾತ್ರಿನೂ ಬೇಟೆಯಾಡುತ್ತೆ, ಬೆಳಗ್ಗೆನೂ ಬೇಟೆಯಾಡ್ತವೆ. ಆದರೆ ಸೀಳ್ನಾಯಿ ಬೆಳಗ್ಗೆ ಹೊತ್ತು ಮಾತ್ರ, ರಾತ್ರಿ ಓಡಾಡೋದಿಲ್ಲ ಅದು.
ಅದು ಕರೆಕ್ಟ್ ಒಂದು ಡೇಟ್ ಫಿಕ್ಸ್ ಆಗಿದೆ, ಅದು ಡೇ ಟೈಮ್.
ಫಿಕ್ಸ್ ಆಗಿರುತ್ತೆ, ಫಿಕ್ಸ್ ಆಗಿರುತ್ತೆ. ನೋಡಿ, ಏನೋ ಜಿಂಕೆ ಓಡೋಗಿದೆ ಅಂತ ಹೇಳಿದ್ರೆ ಅದೇ ಅರ್ಥ. ನೋಡಿ, ಇಲ್ಲೂ ಇದೆ, ಇಲ್ಲೂ ಇದೆ ನೋಡಿ. ಇಲ್ಲಿಂದ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ, ಈ ಕಡೆ ನಡ್ಕೊಂಡು ಹೋಗಿರೋ ಇಲ್ಲಿದೆ.
ಇಲ್ಲೂ ಇದೆ ನೋಡಿ, ಇಲ್ಲೊಂದು ಇದೆ, ಇಲ್ಲೊಂದು ಗೊರಸು, ಅದ್ರ ಗೊರಸು.
ಅದು ಜಿಂಕೆ ಗುರು, ಹೆಜ್ಜೆ ಗುರುತು, ಗೊರ್ಸು.
ಓಕೆ
ಹಂಗಾಗಿ ಹಿಂಗೆ ನಡ್ಕೊಂಡು ಹೋಗ್ತಾವೆ. ಬನ್ನಿ ತೋರಿಸ್ತೀನಿ. ಹಿಂಗೆ ಬಂದು ಪ್ರಾಣಿಗಳು ಈ ಹಾದಿನೇ ಉಪಯೋಗಿಸಿ ಹಿಂಗೆ ನಡ್ಕೊಂಬಂದು, ನಮ್ಮ ಜಮೀನು ಅಲ್ಲಿದೆ, ಇನ್ನೂ ಆ ಕಡೆ ತನಕ ಇದೆ. ಆದರೆ ನಾವಿಲ್ಲ, ಅದಕ್ಕೆ ಅದೇ ಕಾರಣಕ್ಕೋಸ್ಕರ ನಾವು ಬೇಲಿ ಹಾಕಿಲ್ಲ.
ನೋಡಿ, ನೀವೇನಾದ್ರು ಸರ್ ಬೈ ಚಾನ್ಸು ಏ ಬಿಡಪ್ಪ 8 ಎಕರೆ ನನ್ನ ಜಾಗ ಬೇಲಿ ಹಾಕೋತೀನಿ ಇದ್ರೆ ಪಾಪ ಆನೆ ಎಲ್ಲಿ ಉಜ್ಕೋಬೇಕು ಮೈನ.
ಹಾಂ, ಆದರೆ ಏನು ಅಂತ ಹೇಳಿದ್ರೆ, ಅದೇ ನಾವಲ್ದಿದ್ರೆ ಬೇರೆಯವ್ರು ಯಾರು ತೊಗೊಂಡು ಅವಕ್ಕೆ ಅಡೆತಡೆ ಆಗ್ದಲೇ ಇರಲಿ ಅಂತ ಹೇಳಿ ಅದೇ ಆಸಕ್ತಿಲಿ ನಾವು ತೊಗೊಂಡು ಒಂದು ಮಾದರಿ, ಮುಂಚೆ ಹೇಳಿದಾಗ ಒಂದು ಮಾದರಿ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೆ.
ಆದರೆ ನೋಡಿ, ನೀವು ಅದನ್ನ ಯೋಚನೆ ಮಾಡೋಕ್ಕೂ ಇಲ್ಲ, 8 ಎಕರೆಗೆ ನಾನು ದುಡ್ಡು ಕೊಟ್ಟು ತೊಗೊಂಡಿದ್ದೀನಿ, ಸೊ ನಾನು ಮಿಕ್ಕಿದ 6 ಎಕರೆ ದುಡ್ಡು ಹೋಗ್ತಾ ಇದ್ದಿಲ್ಲ ಅಂತ ನೀವು you not feeling it.
ಹಾಂ ಸರಿ, ಇದು ನಮ್ಮ ಜೀವನದಲ್ಲಿ ನಮ್ಗೆ ಏನೇ ಪಡ್ಕೊಂಡಿದ್ರು ನಾವು, ನೀವು ನಮಗೆ ಪರಿಚಯ ಆಗಿದ್ರೆ ಅಥವಾ ನೀವು ಇಲ್ಲಿಗೆ ಬಂದಿರೋದೆ, ಅದಕ್ಕೆಲ್ಲದಕ್ಕೂ ಕಾರಣ ವನ್ಯಜೀವಿಗಳು. ನಮ್ಮ ಜೀವನನೇ ಒಂದು
Sanjay Gubbi ಅವ್ರಿಗೊಂದು ರೆಕಗ್ನಿಷನ್ ಕೊಟ್ಟಿರೋದೇ ಅವು.
ಅವುಗಳಿಗೆ ನಾವು ಅನ್ಯಾಯ ಮಾಡೋಕ್ಕಾಗತ್ತಾ? ಅವುಗಳ ಪೂರ್ವಕವಾಗಿ ನಾವು ಮಾಡ್ಬೇಕು ಏನೇ ಮಾಡಿದ್ರು. ಅವುಗಳು ನಮ್ಮ ಜೀವನ, ನಮಗೇನು ಅದು ಕೆಲಸ ಅಲ್ಲ, ನಮ್ದು ಕೆಲಸ ಅಲ್ಲ ಅದು, ನಮ್ಮ ಜೀವ, ಅದು ಜೀವನ. ಅದು ವನ್ಯಜೀವಿ ಸಂರಕ್ಷಣೆ ಅನ್ನೋದು ನಮ್ಮ ಜೀವನ.
ಗ್ರೇಟ್.
ಈ ಥರ ಬರುತ್ತೆ ಇಲ್ಲಿ ಆನೆ ಬಂದು ಹಿಂಗೆ.
ಸೊ ಇದೆಲ್ಲ ಈ ಅವ್ರ ಕಾರಿಡಾರ್ ಇವು.
ಹಾಂ, ಇದು ಅಂದರೆ ಓಡಾಡೋ ಹಾದಿ ನೋಡಿ. ಅಲ್ಲಿ ಏನಕ್ಕೆ ಅಲ್ಲಿ ಅಳಲೆ ಮರದ ಮೇಲೆ ಅವು ಮಣ್ಣಿತ್ತು ಅಂದರೆ ನೋಡಿ ಇಲ್ಲಿದೆ. ಈ ಮಣ್ಣನ್ನ ಮೈ ಮೇಲೆ ಉಯ್ಕೋತವೆ.
ಹ್ಞೂ
ಇದೆಲ್ಲ ಬಗ್ದಿರೋದು ಆನೆಗಳೇ.
ಸರ್ ಸರ್ ಗೊರಸು ಗೊರಸು ನೋಡಿ ಸ್ನೇಹಿತರೆ, ಅಲ್ಲಿಂದ ಕಂಟಿನ್ಯೂ ಆಗಿದೆ ನೋಡಿ ಇವೆಲ್ಲ.
ಹಾಂ, ಇದೆಲ್ಲ ಜಿಂಕೆದು ಗೊರ್ಸೋದು. ಹಾಂ,
ಆನೆ ಅಲ್ಲ ಸಾರಿ, ಜಿಂಕೆಯ ಗೊರಸಿನ ಮಾರ್ಕ್ ನೋಡಿ ಇಲ್ಲೆಲ್ಲ ನೋಡಿ, ಇಲ್ಲೊಂದು ಇಲ್ಲೊಂದು ಇಲ್ಲೊಂದು.
ಗೊರ್ಸಿನ ಗುರ್ತದೆಲ್ಲ.
ಸೊ ಅದು ಹಿಂಗೆ ಹಿಂಗೆ ಕಿಟ್ಕೊಂಡು ಹೋಗಿದೆ.
ಹೌದು
ಅದು ಓಡುವಾಗ ಎರಡು ಕಾಲು ಒಟ್ಟಿಗೆ ಹಾಕುತ್ತೆ.
ಹೌದು, ಇದು ಆನೆಗಳು ಕೆದಕಿರೋದು, ಕೆದ್ಕಿ ಕೆದ್ಕಿ ಮೈ ಮೇಲೆ ಹಾಕೊಂಡಿರೋದು. ಈ ಜಾಗಕ್ಕೆ ಬರ್ತಾವೆ ಆನೆಗಳು ಯಾವಾಗಲೂ. ನಾನು ಸುಮಾರು ಸಲ ನೋಡ್ತೀನಿ, ಇಲ್ಲೇ ಕುತ್ಕೊಂಡಿರ್ತೀವಲ್ಲ, ಅಲ್ಲಿಂದ ಇಲ್ಲಿ ನೋಡ್ತೀವಿ, ಕಾಣುತ್ತೆ ನಮಗೆ.
ವೆರಿ ನೈಸ್.
ರಾತ್ರಿ ಹೊತ್ತು ಎಷ್ಟೊಂದು ಸಲ ಹಿಂಗೆ ಬಂದು ನೀರು ಕುಡಿದ್ಬಿಟ್ಟು ಬಂದು ಇಲ್ಲಿ ಮೈ ಮೇಲೆ ಹಾಕ್ಕೊಂಡು ಅಳಲೆ ಮರ ಕುಜ್ಕೊಂಡು ಹೋಗ್ತವೆ.
ಇದು ನಾವು ಪ್ರತಿ ದಿವಸನೂ ಹೆಚ್ಚು ಕಮ್ಮಿ ನೋಡುವಂತಹ ಒಂದು ಇದು ಹೌದು.
ದೃಶ್ಯ.
ನೋಡಿ ಇಲ್ಲಿ ಇದು ಬೇರೆ ಇಕ್ಕೆ ಇದೆ, ಈಗ
ಓ, ಬೇರೆ ಪ್ರಾಣಿ ಇದು.
ಬೇರೆ ಪ್ರಾಣಿದು ಇದು ಕರಡಿದಲ್ಲ ಇದು.
ಸೊ ನಿಮ್ಗೆ ಇದ್ರ ಬಗ್ಗೆ ನಿಮ್ಗೇನು ಅಸಹ್ಯ ಗಿಸಹ್ಯ ಫೀಲೇ ಇಲ್ಲ,
ಏನಾಗುತ್ತೆ ಇದರೊಳಗಡೆ ಮಾಲಿನ್ಯತೆ ಅನ್ನೋದೇ ಇಲ್ವಲ್ಲ. ಇದರಲ್ಲೂ ನೋಡಿ, ಇದರೊಳಗಡೆ ನೋಡಿ ಇದಿದೆ, ಏನೋ ಹುಳಗಳಿದಾವೆ ನೋಡಿ, ಇಲ್ಲಿ ಹುಳ ಇದೆ.
ಮತ್ತು ದುರ್ವಾಸನೆ ಕೂಡ ಇಲ್ಲ. ಹೌದು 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 ಹೌದು.
ಅಂದರೆ ಯಾವುದೋ ಕೀಟಹಾರಿ ಪ್ರಾಣಿನೇ ಇದು. ನೋಡಿ
ಓ,
ಹುಳ ಇದೆ, ಮಾಂಸನೂ ಇದೆ ಇದರೊಳಗಡೆ.
ಡೈಜೆಸ್ಟೇ ಆಗಿಲ್ಲ ಅದಕ್ಕೆ.
ಅರ್ಧ ಅರ್ಧ ಡೈಜೆಸ್ಟ್ ಆಗಿದೆ. ಮತ್ತು ಇದು ತೊಟ್ಟು ನೋಡಿ ಹಿಂಗೆ ಉದ್ದಕ್ಕಿದೆ, ಚೂಪಿದೆ.
ಮುಂದೆ ತುದಿ ಚೂಪಿದೆ.
ಹಾಗಾಗಿ ಇದು ಕಾಡಬೇಕೆಂದು ಅಂತ ಹೇಳ್ಬೋದು ನಾವು ಸುಲಭವಾಗಿ. ಅಂದರೆ ಅದು ಎಲ್ಲ ಥರನೂ ತಿಂದಿದೆ, ಕೀಟನೂ ತಿಂದಿದೆ, ಮಾಂಸನೂ ತಿಂದಿದೆ. ಕೆಲವು ಸಲ ಇದರೊಳಗಡೆ ಚಿಕ್ಕ ಪುಟ್ಟ ಇದು ಇಲಿಗಳ ಮೂಳೆನೂ ಸಿಗುತ್ತೆ ಇದ್ರೊಳಗಡೆ. ಆವಾಗ ನೋಡಿ ನಾವು ಈ ಹಿಕ್ಕೆಗಳಿದೆಯಲ್ಲ, ಕಾಡು ಪ್ರಾಣಿಗಳ ಹಿಕ್ಕೆ ನಮಗೊಂಥರ ಖನಿಜ ಇದ್ದಂಗೆ. ನಾವು ಪತ್ತೆದಾರಿ ಥರ, ವನ್ಯಜೀವಿ ಸಂರಕ್ಷಣೆ ಮತ್ತು ವನ್ಯಜೀವಿ ವಿಜ್ಞಾನ ಅಂತ ಹೇಳಿದ್ರೆ ಒಂದು ಪತ್ತೆದಾರಿ ಥರ. ಇದನ್ನೆಲ್ಲ ನಾವು ಮುಟ್ಟು ನೋಡಬೇಕು, ಅದರೊಳಗಡೆ ಏನಿದೆ ಅಂತ ಕೆದಕ್ ನೋಡಿದ್ರೆ ನಮ್ಗೆ ಅರ್ಥ ಆಗೋದು. ಅಂದರೆ ಇಂಗ್ಲೀಷ್ನಲ್ಲಿ we have to put our foot down, our bend our knees, ಅಂದರೆ ಬಗ್ಗಿ ಕೆಲಸ ಮಾಡ್ಬೇಕು ನಾವು, ಎಲ್ಲ ಬಗ್ಗಿ ತೆಗೆದು ನೋಡಬೇಕು. ಅದೇ ಇದು ನೋಡಿ, ಇದು ಇದ್ರೊಳಗಡೆ ಬರೀ ಏನಿದೆ, ಇದ್ರೊಳಗಡೆ ಹುಲ್ ಜೊತೆ ಏನಿದೆ, ತೊಗಟೆ ಇದೆ.
ಹುಲ್ಲೇ, ಹುಲ್ಲು, ತೊಗಟೆ ಇದೆ, ಸೊಪ್ಪಿದೆ, ಆನೆನೇ,
ಹಂಗಂದರೆ ಇದು ಅಲ್ಲ, ಮೊದಲು ಅಲ್ಲ, ಅದಕ್ಕಿಂತ ಮುಂಚೆ ನೀವು ವರ್ಗೀಕರಿಸಿದ್ರೆ ಇದು ಸಸ್ಯಾಹಾರಿ ಪ್ರಾಣಿ, ಇದು ಮಾಂಸಾಹಾರಿ ಪ್ರಾಣಿ.
ಜಿಂಕೆ, ಸಸ್ಯಾಹಾರಿ ಪ್ರಾಣಿ. ಹೌದು. ಹಾಂ,
ಆ ಸಸ್ಯಾಹಾರಿ ಪ್ರಾಣಿನಲ್ಲಿ ಇದ್ರ ಪೂರ್ತಿ ಸಿಕ್ಕಿದ್ರೆ ನಿಮಗೆ ಸೈಜ್ ನೋಡಿಬಿಟ್ಟು ಓ ಜಿಂಕೆ ಇರ್ಬೋದು, ಆನೆ ಇರ್ಬೋದು. ಹಿಕ್ಕೆ ಆದರೆ ಚಿಕ್ಕದಿರುತ್ತೆ ಜಿಂಕೆಗಳ ಹಿಕ್ಕೆ ಆದರೆ. ಇದು ಆನೆದು ಲದ್ದಿ ದಪ್ಪ ಇರುತ್ತೆ. ಆ ಆನೆಗಳ ತೊಗಟೆನೂ ತಿನ್ನೋದ್ರಿಂದ ನೋಡಿ ಇದ್ರೊಳಗಡೆ ತೊಗಟೆ ಎಷ್ಟಿದೆ, ಮರದ ತೊಗಟೆ, ಹುಲ್ಲಿನ ಕೊಡ್ಡೆ ಅಲ್ಲ ಅದು, ಮರದ ತೊಗಟೆ, ಅದು ಮರದ ತೊಗಟೆ.
ಒಂದು ಹುಲ್ಲಿನ ಕಡ್ಡಿ ನೋಡಿ ಎಷ್ಟು ದೊಡ್ಡ ಕಡ್ಡಿ. ಓಹೋ, ಓಕೆ.
ಆನೆಗಳು ತುಂಬ ಆಹಾರ ತಿನ್ನುತ್ತೆ, ದಿವಸಕ್ಕೊಂದು 200-300 kg ಆಹಾರ ತಿನ್ನುತ್ತೆ. ಅದು ಪೌಷ್ಟಿಕಾಂಶ ಇರಲ್ಲ, ಆದರೆ ಪೌಷ್ಟಿಕಾಂಶ ಇರಲ್ಲ.
ಹ್ಞೂ,
ನಿಮ್ಮದು ನಂದು ರವಿಯವ್ರದ್ದು ತೂಕ ಸೇರಿ ಎಷ್ಟು ಆಹಾರ ಆಗುತ್ತೋ ಅಷ್ಟು ಆಹಾರ ಒಂದು ದಿವಸಕ್ಕೆ ತಿಂತವೆ.
ಹಾಂ ಹಾಂ.
ಆದರೆ ಪೌಷ್ಟಿಕಾಂಶ ಇರೋದಿಲ್ಲ, ಬರೀ ಈ ಥರ ತೊಗಟೆ ಹುಲ್ಲು.
ಹ್ಞೂ
ಆದರೆ ನೀವೊಂದು ಅಳಿಲು, ನಾನು ಹೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಆನೆಯಷ್ಟೇ ಆಹಾರ ತಿನ್ನುತ್ತೆ ಒಂದು ದಿವಸದಲ್ಲಿ.
ಹ್ಞೂ ಹ್ಞೂ.
ಅಂದರೆ ಪೌಷ್ಟಿಕಾಂಶದ ದೃಷ್ಟಿಕೋನದಲ್ಲಿ ಅದು ಹಣ್ಣು, ಕಾಯಿ, ಬೀಜ ಇದನ್ನೇ ತಿನ್ನೋದು ಹೆಚ್ಚು ಅಳಿಲು.
ಓ
ಆನೆಗಳು ಎಷ್ಟು ಪೌಷ್ಟಿಕಾಂಶ ತಿನ್ನುತ್ತೆ ಅಷ್ಟೇ ಪೌಷ್ಟಿಕಾಂಶ ಅಳಿಲುಗಳು ಒಂದು ದಿವಸದಲ್ಲಿ ತಿನ್ನುತ್ತೆ. ಆದರೆ ಅಳಿಲು ಸೈಜ್ ಎಷ್ಟು, ಆನೆ ಸೈಜ್ ಎಷ್ಟು?
sir, then the calorie intake, the energy intake is same as of elephant also and the squirrel also.
Energy intake. ಹೌದು. ಹಂಗಾಗಿ ವನ್ಯಜೀವಿಗಳಲ್ಲಿ ನಾವು ಈ ಅಳಿಲುಗಳು ಈಗ ಬೀಜದಲ್ಲಿ ಕೊಬ್ಬಿನ ಅಂಶ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ
ಇದು ಹಣ್ಣಿನ ಬೀಜದೊಳಗಡೆ ಕೊಬ್ಬಿನ ಅಂಶ ಜಾಸ್ತಿ, ಹಣ್ಣಲ್ಲಿ ಸಕ್ಕರೆ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ.
ಹಂಗಾಗಿ ಅದನ್ನು ತಿನ್ನುತ್ತೆ ಯಾವುದು ಅಳಿಲುಗಳು. ಆನೆ ತಿನ್ನೋದು ನೀವು ನೋಡಿದಾಗೆ ಹುಲ್ಲು ತೊಗಟೆ ಜಾಸ್ತಿ, ಅದರೊಳಗೆ ಕೊಬ್ಬು ಇರೋದಿಲ್ಲ, ಸಕ್ಕರೆನೂ ಇರೋದಿಲ್ಲ.
There is no fat nor sugar. Hence, elephants, in terms of energy consumption, elephants and squirrels almost eat the same amount of food every day.
Consumption food. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.